ಈ ಸೈಟ್ ಸೆಲೆಕ್ಷನ್ ಅಂತ ಬಂದಾಗ ನಮ್ಮ ಸೆಲೆಕ್ಷನ್ ಯಾವ ರೀತಿ ಇರಬೇಕು?
ಸೈಟ್ ಈಸ್ಟ್ ವೆಸ್ಟ್ ಇರಲ್ಲ, ನಾರ್ತ್ ವೆಸ್ಟು ಸೌತ್ ಈಸ್ಟ್ ಆ ಥರ ಇರುತ್ತೆ. ಆ ಥರ ಸೈಟ್ ತೊಗೊಳ ನೀವು ಎಷ್ಟೇ ವಾಸ್ತು ಮಾಡಿದ್ರು ಅದು ಬರಲ್ಲ.
ನಾವು ಸೈಟನ್ನು ನೋಡೋಕೆ ಹೋದಾಗ ಅದು ಚಂದ ಕಾಣಬೇಕು ಅಂತ ಹೇಳಿ ಒಳ್ಳೆ ಕೆಂಪು ಮಣ್ಣನ್ನು ತಂದು ಹಾಕಿಬಿಟ್ಟಿರ್ತಾರೆ.
ಹೌದು ಸರ್. ಕಡಿಮೆ ರೇಟ್ಗೆ ಒಂದು 200 ರುಪೀಸ್ ಕಡಿಮೆ ಕೊಡ್ತಾ ಇದ್ದಾರೆ, ಇಲ್ಲ ಡೆಡ್ ಎಂಡ್ ಸೈಟ್ ಅಂತ ತೊಗೊತೀವಿ. ಕೆಲವೊಂದು ಏನಾಗುತ್ತೆ ಅಂದರೆ 30 ಅಡಿ ಇರುತ್ತೆ, ಕೆಲವೊಂದು ಕಡೆ 40 ಅಡಿ ಇರುತ್ತೆ. ಡೆಡ್ ಎಂಡ್ ಸೈಟ್ ಅಂತ ತೊಗೊಂಬಿಡಿ ಅಂತ ತೊಗೊಂತಾರೆ.
ಓಕೆ ಓಕೆ.
ದಯವಿಟ್ಟು ಅದನ್ನ ಸ್ವಲ್ಪ ಯೋಚನೆ ಮಾಡಿ ತೊಗೊಳ್ಳಿ ತೊಗೊಳಕ್ಕಿಂತ ಮುಂಚೆ.
ಈಗ ಒಂದು 20 ಲಕ್ಷದಲ್ಲಿ ನಮ್ಮ ಮನೆ ಕಟ್ತೀನಿ ಅಂತ ಹೊರಡ್ತಾರೆ, ಅದು ಎಂಡ್ ಆಗುವಾಗ 60 ಲಕ್ಷ ಆಗಿರುತ್ತೆ.
ಏನಾಗುತ್ತೆ ಅಂದರೆ ನೋಡಿ, ಇವಾಗ ನಿಮ್ಮ ಹತ್ರ ಒಂದು ಖಾಲಿ ಸೈಟ್ ಇಲ್ಲ, ನಾರ್ಮಲ್ ಒಂದು ಹಳೆ ಮನೆ ಇರುತ್ತೆ, ಅದನ್ನು ಡೆಮಾಲಿಷನ್ ಮಾಡೋಕ್ಕೆ ಕೂಡ ನಾವು BBMPಗೆ ಪೇ ಮಾಡಬೇಕು.
ಎಸ್. ಹಾಂ ಓಹೋ
ನಿಮ್ದು ಏನಿದೆ ಇವಾಗ ನೀವು ಬೆಸ್ಕಾಮ್ದು ಮತ್ತು ಮೀಟ್ರ್ ಸಬ್ಮಿಟ್ ಮಾಡಬೇಕು, ಮತ್ತು ಆ ಡೆಮಾಲಿಷನ್ ಕೂಡ ಕೆಲವೊಂದು ಸಲ ದುಡ್ಡು ಕೊಟ್ಟಬೇಕಾಗುತ್ತೆ.
ಹಾಂ
ಮಿನಿಮಮ್ ಅಂದರೆ interior cost 10% of your budget ಅನ್ಬೇಕು, 10 to 15% ಆಗುತ್ತೆ ಮಿನಿಮಮ್.
okay.
ಕೆಲವೊಂದು ಏನಾಗುತ್ತೆ, ಇವಾಗ ಹಳೆ ಮನೆಯಲ್ಲಿ ನಿಮ್ಗೆ ಯಾರೊಬ್ರು ಡೆಮಾಲಿಷನ್ ಕಾಂಟ್ರಾಕ್ಟರ್ ಅಂತ ಬರ್ತಾನೆ, ಅವನ ಹತ್ರ ಸರ್ ಹಳೆ ಮನೆ ಇದೆ, ಹೊಡಿಬೇಕಾದ್ರೆ ನಿಮ್ಗೆ 1 ಲಕ್ಷ 2 ಲಕ್ಷ ಆಗುತ್ತೆ ಅಂತ ಹೇಳ್ತಾರೆ.
ಹ್ಞೂ
90% ನೀವೇನು ಅಮೌಂಟ್ ಅವ್ರು ಕೊಡಬೇಕಾಗಿಲ್ಲ. ನಾನು ಮನೆ ಕಟ್ಟೋಕ್ಕಿಂತ ಮುಂಚೆ ನೀವು ಒಂದು ಏನು ಯೋಚನೆ ಮಾಡಬೇಕು ಅಂದರೆ, ನಿಮ್ಮ ಮನೇಲಿ ಎಷ್ಟು ಜನ ಇದ್ದೀರಾ, ಎಷ್ಟು ಫ್ಯಾಮಿಲಿ ಇದ್ದೀರಾ, ಸಪೋಸ್ ನಿಮ್ಮ ಮಕ್ಳು ಇರ್ತಾರ, ಮದುವೆ ಆಗುತ್ತೆ, ಇಲ್ಲ ಪೇರೆಂಟ್ಸ್ ಇರ್ತಾರೆ, ಮತ್ತು ಹೊರಗಡೆಯಿಂದ ಯಾರಾದ್ರು ಬರ್ತಾರಾ, ನಿಮ್ಮಲ್ಲಿ ಎಷ್ಟು ಕಾರ್ ಇದೆ, ಒಂದು ವಿಂಡೋ ಎಲ್ಲಿ ಪ್ರಾವಿಷನ್ ಮಾಡಬೇಕು ಅಂತ ಅವ್ರಿಗೊಂದು ಐಡಿಯಾ ಇರಲ್ಲ.
ಹ್ಞೂ ಓಕೆ. ಹಾಂ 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 ಓಕೆ.
ಸೊ ಹಂಗಾಗಿ ಒಂದು ಇಂಜಿನಿಯರ್ ಅನ್ನೋದು ತುಂಬ, ಸಿವಿಲ್ ಇಂಜಿನಿಯರ್ ತುಂಬ ಮುಖ್ಯ.
ಹೌದು ಸರ್. ಹ್ಞೂ ಓಕೆ
ನೆಕ್ಸ್ಟು ಫ್ಯೂಚರ್ ಬರೋ ಏನಾಗುತ್ತೆ, ಇಂಜಿನಿಯರ್ ಇಲ್ಲದೆ ಮನೆ ಕಟ್ಟಂಗಿಲ್ಲ ಅಂತ ಆ್ಯಕ್ಟ್ ಬರ್ತಾರೆ ಫ್ಯೂಚರಲ್ಲಿ.
ಓಕೆ.
ಕೆಲವ್ರು ಏನು ಮಾಡ್ತಾರೆ, ಸರ್ ನನಗೆ ಹಾಲ್ ಚಿಕ್ಕದಾದ್ಮೇಲೆ ರೂಮ್ ದೊಡ್ಡದು ಮಾಡಿ ಅಂತಾರೆ. ನೀವು ಮ್ಯಾಕ್ಸಿಮಮ್ ಟೈಮ್ ಸ್ಪೆಂಡ್ ಎಲ್ಲಿ ಮಾಡ್ತೀರಾ, ಹಾಲಲ್ಲೇ ಮಾಡ್ತೀರಾ.
ಹ್ಞೂ
ಸಪೋಸ್ ಯಾರೋ ಹೊರಗಡೆಯಿಂದ ರಿಲೇಷನ್ ಯಾರಾದರೂ ಬಂದರು, ಸೊ ಹಂಗಾಗಿ ಹಾಲಲ್ಲೇ ಯೂಸ್ ಮಾಡಿ.
ಹೌದು.
ಸರ್ ಪಕ್ಕದ ಮನೆಯವ್ರು ಯಾರೋ ಕಟ್ಟಿದ್ರು ಅದೇ ಪ್ಲ್ಯಾನ್ ನನಗೂ ಅದೇ ಥರ ಹಾಕೊಂತೀನಿ, ಪ್ಲ್ಯಾನಿಂಗೇ ಬೇಡ, ಸೇಮ್ ಅದೇ ನಮ್ಮ ಅವ್ರದ್ದು ವೆಸ್ಟ್ ಪೇಸೆ ನಮ್ಮದು ವೆಸ್ಟ್ ಪೇಸೆ ಅಂತ ಯೋಚನೆ ಮಾಡ್ತೀರಾ.
ಹ್ಞೂ ಓಕೆ ಓಕೆ. ಹಾಂ ಹಾಂ
ಆ ಥರ ಮಾಡಬೇಡಿ. ಅವ್ರದ್ದು ವೆಸ್ಟ್ ಪೇಸ್, ನಿಮ್ಮ ಟೇಸ್ಟ್ ಬೇರೆ, ಅವ್ರ ಟೇಸ್ಟ್ ಬೇರೆ. ಗುರುಪ್ರವೇಶನ ಯಾರೋ ಬರ್ತಾರೆ, ಸರ್ ಎಲ್ಲಿ ವಾಸ್ತುಗೆ ಇಲ್ವಲ್ಲ ನಿಮ್ಮ ಮನೆ, ಇದು ಇನ್ನೂ ಸ್ವಲ್ಪ ರೂಮ್ ದೊಡ್ಡದಾಗಿ ಮಾಡ್ಬೋದಿತ್ತು.
ಹಾಂ ಹಾಂ
ಇಷ್ಟು ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕಿ ಒಂದು ಗುರುಪ್ರವೇಶ ದಿನ ಯಾರೋ ಒಬ್ರು ಬಂದು ನಿಮ್ಮ ಮನಸ್ಸಿಗೆ ಹೇಳಿದ ತಕ್ಷಣ ಅದು ಕೊನೆಯವರೆಗೂ ನಿಮ್ಗೆ ಅದೇ ಇರುತ್ತೆ.
ಹೌದು.
ಫ್ಯೂಚರ್ ಕಟ್ಟೋದು ಬಿಟ್ಟು ಸೆಕೆಂಡ್ರಿ ಕಟ್ಟೋದು ಆಮೇಲೆ ಯೋಚನೆ ಮಾಡಿ.
ಹಾಂ.
ಬಟ್ 4 ಫ್ಲೋರ್ಗೆ ಫೌಂಡೇಶನ್ ಭದ್ರ ಮಾಡಿಟ್ರೆ ನೀವು ಫ್ಯೂಚರಲ್ಲಿ ಕಟ್ಬೋದು.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ, ಇದು Heggadde Studio. ವೀಕ್ಷಕರೇ, ಒಂದು ಮನೆ ಕಟ್ಟಬೇಕು ಅಂತ ಹೇಳಿದ್ರೆ ಒಂದು ಕಂಪ್ಲೀಟ್ ಪ್ರೋಸೆಸ್ ಹೆಂಗಿರುತ್ತೆ, ಈ ಕಂಪ್ಲೀಟ್ ಪ್ರೋಸೆಸ್ಸಲ್ಲಿ ಏನೆಲ್ಲ ಅಂಶಗಳು ಬರುತ್ತೆ, ಮನೆ ಕಟ್ಟಬೇಕಾದ್ರೆ ನಾವು ಎಷ್ಟು ಜಾಗೃತಿಯಿಂದಿರಬೇಕು ಮತ್ತು ಎಷ್ಟು ನಮ್ಮನ್ನು ನಾವು ತೊಡಗಿಸ್ಕೊಳ್ಬೇಕು ಅಂದರೆ ಎವ್ರಿ ಸ್ಟೆಪ್ಪಲ್ಲೂ, ಈಗ ನಮಗೆ ಪಾಯ ಹಾಕೋದ್ರಿಂದ ಹಿಡಿದು ಕೊನೆಯ ಹಂತದ ಕಾರ್ಯ ಏನೇನು ನಡೆಯುತ್ತೆ ಅದು ಪ್ರತಿಯೊಂದರಲ್ಲೂ ನಮ್ಮ ಇನ್ವಾಲ್ವ್ಮೆಂಟ್ ಎಷ್ಟಿರಬೇಕು, ನಾವು ನಿಂತು ಕಟ್ಟೋಕ್ ಆಗಿಲ್ಲ ಅಂತಿದ್ರೆ ಯಾರಾದರೂ ಒಬ್ಬರು ಕನ್ಸ್ಟ್ರಕ್ಷನ್ ಡಿಪಾರ್ಟ್ಮೆಂಟ್ ಅವರಿಗೆ ಕೊಟ್ಟರೆ ಅವರ ಕೆಲಸ ಕಾರ್ಯಗಳು ಹೆಂಗಿರಬೇಕು, ಇದ್ರ ಬಗ್ಗೆ ಒಂದು ಸಮಗ್ರವಾದ ಮಾಹಿತಿಯನ್ನು ಕೊಡೋಣ ಅಂತಾನೆ Heggadde Studio ಒಂದು ವಿಶೇಷ ಕಾರ್ಯಕ್ರಮವನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದೆ. ಇವತ್ತಿನಿಂದ ಈ ಕಾರ್ಯಕ್ರಮ ಪ್ರಾರಂಭ ಆಗ್ತಾ ಇದೆ. ಇವತ್ತಿನಿಂದ ಬರುವಂತಹ ಪ್ರತಿ ಎಪಿಸೋಡನ್ನು ನೀವು ಚಾಚು ತಪ್ಪದೆ ನೋಡಿ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಅಥವಾ ಈ ಎಪಿಸೋಡನ್ನು ಕಂಪ್ಲೀಟಾಗಿ ನೋಡಿದ್ರು ಕೂಡ ನಿಮಗೊಂದಿಷ್ಟು ಅಂಶಗಳು ಇದರಲ್ಲಿ ಸಿಗುತ್ತೆ. ಮನೆ ಕಟ್ಟುವಂತಹ ಪ್ರತಿಯೊಬ್ಬರಿಗೂ ಈ ಒಂದು ವಿಡಿಯೋ ಹೆಲ್ಪ್ಫುಲ್ ಆಗುತ್ತೆ ಅನ್ನುವಂಥ ಭರವಸೆಯಲ್ಲಿ ಇವತ್ತು ನನ್ನ ಜೊತೆಗೆ ನನ್ನ ಪಾಡ್ಕಾಸ್ಟ್ ಕಾರ್ಯಕ್ರಮದಲ್ಲಿ ನಾನು ಈ ಹಿಂದೆ SK Designs and Constructionsನ ಒಂದಿಷ್ಟು ವಿಡಿಯೋಸ್ಗಳನ್ನು ಮಾಡಿದ್ದೆ. ಅದರ ಮ್ಯಾನೇಜಿಂಗ್ ಡೈರೆಕ್ಟರ್ ಆಗಿರುವಂಥ ಶಿವಕುಮಾರ್ ಅವ್ರನ್ನ ನಾನು ಕಾರ್ಯಕ್ರಮದಲ್ಲಿ ಜಾಯಿನ್ ಮಾಡಿಸ್ಕೊಂಡಿದ್ದೀನಿ. ಬನ್ನಿ, ನಿಮ್ಮೆಲ್ಲರ ಪರವಾಗಿ ಅವರನ್ನ ಇವತ್ತಿನ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಸರ್, ಕಾರ್ಯಕ್ರಮ ಸ್ವಾಗತ.
ನಮಸ್ಕಾರ
ಫಸ್ಟ್ ಆಫ್ ಆಲ್ ನಮ್ಮ ಸ್ಟುಡಿಯೋಗೆ ನಾವು ಹೀಗೊಂದು ಕಾರ್ಯಕ್ರಮ ಮಾಡಬೇಕು ಅಂದಾಗ ಆಯಿತು ಸರ್, ಖಂಡಿತ ಬರ್ತೀನಿ, ಮಾಹಿತಿಯನ್ನು ಕೊಡ್ತೀನಿ ಅಂತ ಆಗಮಿಸಿದ್ದಕ್ಕೆ ನಮ್ಮ ಎಲ್ಲ ವೀಕ್ಷಕರ ಪರವಾಗಿ ನಿಮಗೆ ತುಂಬ ಧನ್ಯವಾದವನ್ನು ಹೇಳ್ತೀನಿ ಸರ್. ಯಾಕಂದರೆ ಇದೊಂದು ಸಮಗ್ರವಾದ ಮಾಹಿತಿ. ನಾವು ಮನೆ ಕಟ್ಟೋಕೆ ಹೊರಟಾಗ ಅಲ್ಲಿ ಮೊದಲ ಹಂತಕ್ಕೆ ಬರೋದೇ ಸೆಲೆಕ್ಷನ್ ಆಫ್ ಸೈಟ್ಸ್ ಅಂತ ಹೇಳ್ಬೋದು. ಕೆಲವೊಬ್ಬರ ಹತ್ರ ಸೈಟ್ಸ್ ಇರ್ಬೋದು, ಕೆಲವೊಬ್ಬರ ಹತ್ರ ಇಲ್ಲದೆ ಇರ್ಬೋದು. ಆದರೆ ಈ ಸೈಟ್ ಸೆಲೆಕ್ಷನ್ ಅಂತ ಬಂದಾಗ ನಮ್ಮ ಸೆಲೆಕ್ಷನ್ ಯಾವ ರೀತಿ ಇರಬೇಕು ಮತ್ತು ಯಾವ ರೀತಿಯಾಗಿರುವಂಥ ಏರಿಯಾ ನಮಗಿದ್ರೆ ಒಳ್ಳೇದಾಗಿರುತ್ತೆ. ಈಗ ಕಟ್ಟೋಕ್ಕೂ ಒಂದಿಷ್ಟು ಏರಿಯಾ ಅಂತ ಗುಡ್ ಏರಿಯಾ ಅನ್ನೋದು ಇರಬಹುದು ಅಂತ ನಾನು ಅನ್ಕೊಂತೀನಿ. ಸೊ ಇದ್ರ ಬಗ್ಗೆ ಒಂದು ಮಾಹಿತಿಯನ್ನು ಕೊಡ್ಬೋದಾ ಅಂತ.
ಸರ್. ಮೊದಲನೇದಾಗಿ ನಾವು ಮನೆ ಕಟ್ಟೋಕ್ಕಿಂತ ಮುಂಚೆ ಏನು ನೋಡ್ಬೇಕಂದ್ರೆ, ಒಂದು ಸೈಟ್ ತೊಗೊತೀರಿ, ಎಲ್ಲೋ ಒಂದು ಲೊಕೇಶನ್ ಇರುತ್ತೆ, ಅದಿಲ್ಲ ಒಂದು ಲ್ಯಾಂಡ್, ಹಳ್ಳಿಲಿ ಒಂದು ಲ್ಯಾಂಡೇ ಇರ್ಬೋದು, ಇಲ್ಲ ಒಂದು ನೀವು ಏನಕ್ಕೋಸ್ಕರ ನೀವು ತೊಗೊತಾ ಇದ್ದೀರಾ ಸೈಟ್ನ, ಇಲ್ಲಿ ನೀವು ಸ್ವಂತ ಮನೆಗೋಸ್ಕರನಾ, ಇಲ್ಲ ನೀವು ನೆಕ್ಸ್ಟ್ ಮುಂದೆ ರೆಂಟ್ ಬರುತ್ತೆ ಅದಕ್ಕೋಸ್ಕರನಾ, ಇಲ್ಲ ಕಮರ್ಷಿಯಲ್ ಜಾಗಕ್ಕೋಸ್ಕರನಾ, ಅದು ಯೋಚನೆ ಮಾಡಿ ತೊಗೊಬೇಕಾಗತ್ತೆ.
ಹಾಂ ಹ್ಞೂ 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 ಓಕೆ.
ಎಲ್ಲಕ್ಕಿಂತ ಮುಂಚೆ ಸೈಟ್ಸ್ ಎಲ್ಲ ತೊಗೊಳಕ್ಕಿಂತ ಮುಂಚೆ ಆ ಜಾಗ ನೋಡಬೇಕು. ಜಾಗ ನೋಡೋಕ್ಕಿಂತ ಮುಂಚೆ ವಾಸ್ತು ನೋಡಬೇಕಾಗುತ್ತೆ. ಜಾಗ, ಆ ಸೈಟ್ ಲೇಔಟ್ ಮಾಡ್ತಾರೆ ಕೆಲವೊಬ್ಬರು, ಆ ಹೆಂಗಿದೆ ಲೇಔಟು, ವಾಸ್ತುಗಿದೆಯಾ ಇಲ್ವಾ, ಮತ್ತು ನೀವು ಯಾವ ಥರ ನಿಮಗೆ ಯಾವ ಡೈರೆಕ್ಷನಲ್ಲಿ ಬೇಕು, ಇಲ್ಲ ನಾರ್ತಿಗೆ ಬೇಕಾ, ಈಸ್ಟಿಗೆ ಬೇಕಾ, ವೆಸ್ಟಿಗೆ ಬೇಕಾ, ಸೌತಿಗೆ ಬೇಕಾ.
ಹ್ಞೂ ಹ್ಞೂ ಓಕೆ ಓಕೆ.
ಅದಕ್ಕಿಂತ ಮುಂಚೆ ನೀವು ಬೇಕಾದ್ರೂ ತೊಗೊಳಕ್ಕಿಂತ ಮುಂಚೆ ಒಬ್ರು ವಾಸ್ತು ಕನ್ಸಲ್ಟ್ ಮಾಡಿ ಕೂಡ ನೀವು ತೊಗೊಬೋದು.
ಹ್ಞೂ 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 ಅಂದರೆ ಈಗ ಸೈಟ್ಸಿಗೂ ಕೂಡ ವಾಸ್ತು ಅನ್ನೋದು ಇರುತ್ತಾ?
ಕೆಲವೊಂದು ಸರಿ ಹೇಳಿ ಇರುತ್ತೆ ಸರ್, ಖಂಡಿತ ಇರುತ್ತೆ.
ಹಾಂ, ಓಕೆ
ಕೆಲವೊಂದು ಏನಾಗುತ್ತಂದರೆ, ಇವಾಗ ನಾವೇನು ಮಾಡ್ತೀರಾ, ಮೈನ್ ಸೈಟ್ಸ್ ಎಲ್ಲ ತೊಗೊಳಕ್ಕಿಂತ ಮುಂಚೆ ನಮ್ದು ಏನು ವಾಸ್ತು ಅಂದರೆ ನಿಮ್ಗೆ ಏನಂದರೆ ಸೈಟ್ ಅಂದರೆ ಒಂದು 90 ಡಿಗ್ರಿ ಇರಬೇಕು, ಇಲ್ಲಾಂದರೆ ಪ್ಲಸ್ ಆರ್ ಮೈನಸ್ ಒಂದು 20 ಡಿಗ್ರಿ ಆ ಥರ ಆ ಕಡೆ ಈ ಕಡೆ ಆದರೂ ಪರವಾಗಿಲ್ಲ.
ಓಕೆ. ಹ್ಞೂ ಹ್ಞೂ
ಸಪೋಸ್ ಏನಾಗುತ್ತೆ, ಸೈಟ್ ಈಸ್ಟು ವೆಸ್ಟ್ ಇರಲ್ಲ, ನಾರ್ತ್ ವೆಸ್ಟು ಸೌತ್ ಈಸ್ಟ್ ಆ ಥರ ಇರುತ್ತೆ. ಆ ಥರ ಸೈಟ್ ತೊಗೊಳ ನೀವು ಎಷ್ಟೇ ವಾಸ್ತು ಮಾಡಿದ್ರು ಅದು ಬರಲ್ಲ.
ಹ್ಞೂ
ನಾವು ಎಲ್ಲಕ್ಕಿಂತ ಮುಂಚೆ ನಾವು ಮೈನ್ ತೊಗೊಬೇಕಾದ್ರೂ ಸೈಟ್ ಈಸ್ಟಿಗೆ ಇದೆಯಾ, ವೆಸ್ಟ್ 90 ಡಿಗ್ರಿ ಇದೆಯಾ ಸೈಟು ಅನ್ನೋ ತೊಗೊಬೇಕು, ಅದು ನೋಡಬೇಕು.
ಓಕೆ ಓಕೆ ಓಕೆ. ಹಾಂ ಹಾಂ
ಎರಡನೇದಾಗಿ ನಾವು ಏನು ನೋಡಬೇಕಂದ್ರೆ ಸೈಟ್ ಸೆಲೆಕ್ಷನಲ್ಲಿ ಆ ಸೈಟು ಈವನ್ ಡೈಮೆನ್ಷನ್ ಇದೆಯಾ, ಈವನ್ ಡೈಮೆನ್ಷನ್ 30-40, 20-30, 40-60 ಇದೆ ಅಂತ.
ಹ್ಞೂ ಓಕೆ. ಹಾಂ ಹಾಂ. ಓಕೆ ಓಕೆ.
ಕೆಲವೊಂದು ಸಲ ಏನಾಗುತ್ತೆ ಅಂದರೆ ಕ್ಲೈಂಟ್ ಕಸ್ಟಮರ್ ಏನು ಮಾಡ್ತಾರೆ ಅಂದರೆ ಸ್ವಲ್ಪ ಒಂದು 100-200 ರೂಪಾಯಿ ಸ್ಕ್ವೇರ್ ಫೀಟ್ ಮೇಲೆ ಕಡಿಮೆ ಕೊಡ್ತಾ ಇದ್ರೆ ಅಂದ್ಬಿಟ್ಟು ಆರ್ಟ್ ಸೈಟ್ ತೊಗೊತಾರೆ.
ಹ್ಞೂ
ಆರ್ಟ್ ಸೈಟ್ ಯಾವ ಥರ, 30-40ಲಿ ಒಂದು ಕಡೆ 30 ಇದ್ದರೆ ಬ್ಯಾಕ್ ಸೈಡ್ 29, 28 ಇರುತ್ತೆ.
ಓಕೆ.
ಆ ಥರ ಕ್ರಾಸ್ ಆಗಿರೋ ತೊಗೊಬಾರ್ದು.
ಓಕೆ ಓಕೆ ಒಂದು ಸ್ವಲ್ಪ ಕ್ರಾಸ್ ಆಗಿರುತ್ತೆ. ಆಮೇಲೆ ಕೆಲವೊಂದು ಸಲ ಸೈಟ್ ಮಾರೋರು ಕೂಡ ಒಂದು ಸ್ವಲ್ಪ ಜಾಸ್ತಿ ಸಿಗುತ್ತೆ ಸರ್ ನಿಮಗೆ ತಗೊಳ್ಳಿ ಅಂತ ಹೇಳ್ಬಿಟ್ಟು ನಮ್ಮನ್ನ ಮೂಡ್ರನ್ನಾಗಿ ಮಾಡೋದು ಕೂಡ ಇರುತ್ತೆ.
ಅವಾಗ ಹಾಂ ಹೌದು ಸರ್, ಹಾಂ ಮಾಡಿಬಿಟ್ಟು ಹೌದು, ಕಡಿಮೆ ರೇಟ್ಗೆ ಒಂದು 200 ರುಪೀಸ್ ಕಡಿಮೆ ಕೊಡ್ತಾ ಇದ್ದಾರೆ, ಇಲ್ಲ ಡೆಡ್ ಎಂಡ್ ಸೈಟ್ ಅಂತ ತೊಗೊತೀವಿ.
ಓಕೆ, ಎಸ್, ಹಾಂ,
ಅವಾಗ ಏನಾಗುತ್ತೆ ಅಂದರೆ ನಿಮಗೆ ನೀವು ಕನ್ಸ್ಟ್ರಕ್ಷನ್ ಹೋಗ್ತೀರಾ ಇಂಜಿನಿಯರ್ ಹತ್ರ, ಸರ್ ಪ್ಲಾನ್ ಹಾಕೊಡಿ ಅಂತ.
ಹ್ಞೂ,
ನಮಗೆ ನೋಡಿ ವಾಸ್ತುಗೆ ಏನು ಮಾಡ್ಬೇಕಂದ್ರೆ ಫಸ್ಟ್ ಕಟ್ಟೋಕ್ಕಿಂತ ಮುಂಚೆ ಏನಾಗಬೇಕು, ಆಡ್ ಸೈಟ್ ಆಗಲಿ ಈವನ್ ಸೈಟ್ ಅದು ರೆಕ್ಟ್ಯಾಂಗಲ್ ತೊಗೊಂಡು ಸ್ಕ್ವೇರಾಗಿ ತೊಗೊತೀರಿ. ಸೊ ನಿಮ್ದು ಇದು ಕ್ರಾಸ್ ಆಗಿ ಸೈಟ್ ಇದ್ರೂ ಕೂಡ ಅದೇನಾಗುತ್ತೆ, ಅದನ್ನು ಸ್ಕ್ವೇರಾಗಿ ಮಾಡಬೇಕಾಗುತ್ತೆ.
ಓಕೆ, ಹ್ಞೂ,
ಸೊ ಅವಾಗ ಏನಾಗುತ್ತೆ, ಇವಾಗ ಕ್ರಾಸ್ ಆಗಿರೋ ಜಾಗ ಎಲ್ಲ ವೇಸ್ಟ್ ಆಗುತ್ತೆ, ಅದು ನಾವೇನು ಮಾಡೋಕ್ಕಾಗಲ್ಲ.
ಓಕೆ, ಹ್ಞೂ ಹ್ಞೂ ಹ್ಞೂ,
ಇಲ್ಲ ಸ್ವಲ್ಪ ತೊಗೊಂಡ್ರೆ ಬಾಲ್ಕನಿ ತೊಗೊಬೋದು, ಅವಾಗ ಅಷ್ಟು ಜಾಗ ವೇಸ್ಟ್ ನಿಮಗೆ.
ಓಕೆ, ಅದು ವೇಸ್ಟ್ ಅದು.
ಸೊ ಹೌದು, ವೇಸ್ಟ್ ಆಗುತ್ತೆ, ಖಂಡಿತ ವೇಸ್ಟ್ ಆಗುತ್ತೆ.
ಹಾಂ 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 ಹಾಂ,
ಇಲ್ಲ ಅದು ಸ್ವಲ್ಪ ಸೆಟ್ ಬ್ಯಾಕಲ್ಲಿ ಬಿಡಬೇಕಾಗುತ್ತೆ, ಪ್ಯಾಸೇಜಲ್ಲಿ ಬಿಡಬೇಕಾಗುತ್ತೆ. ಸೊ ಅದರಿಂದ ನಾನು ಮೇಯ್ನ್ ಹೇಳೋದು ನಿಮಗೆ, ತೊಗೊಳ್ಳೋವಾಗ ಒಂದು 1 ಫೀಟ್ ಹೆಚ್ಚು ಕಮ್ಮಿ ಇದ್ದರೆ ಪರವಾಗಿಲ್ಲ, 29.5 ಫ್ರಂಟಲ್ಲಿ 30 ಇದ್ದರೆ ಪರವಾಗಿಲ್ಲ.
ಹ್ಞೂ ಹ್ಞೂ ಹ್ಞೂ
ನೀವು ಜಾಸ್ತಿ 2 ಫೀಟು 3 ಫೀಟ್ ಕ್ರಾಸ್ ಇದೆ, ಕೆಲವೊಂದು ಏನಾಗುತ್ತೆ ಅಂದರೆ 30 ಅಡಿ ಇರುತ್ತೆ, ಕೆಲವೊಂದು ಕಡೆ 40 ಅಡಿ ಇರುತ್ತೆ.
ಹ್ಞೂ,
ಡೆಡ್ ಎಂಡ್ ಸೈಟನ್ನು ತೊಗೊಂಬಿಡಿ ಅಂತ ತೊಗೊಂತಾರೆ.
ಓಕೆ ಓಕೆ,
ದಯವಿಟ್ಟು ಅದನ್ನ ಸ್ವಲ್ಪ ಯೋಚನೆ ಮಾಡಿ ತೊಗೊಳ್ಳಿ ತೊಗೊಳಕ್ಕಿಂತ ಮುಂಚೆ.
ಹಾಂ ಹಾಂ ಹಾಂ, ಓಕೆ, ಹ್ಞೂ ಹ್ಞೂ ಹ್ಞೂ,
ಇನ್ನೊಂದೇನಾದರೂ ಲೇಔಟ್ ಹೋಗ್ತೀರ ನಾವು, ನಮ್ಗೆ ಗೊತ್ತಿಲ್ಲ ಲೇಔಟ್ ಹೆಂಗೆ ಮಾಡಿದ್ದಾರೆ ಅವರು ಅಂತ. ಹೆಂಗೆ ಮಾಡ್ತಾರೆ ಅಂದರೆ ಲೇಔಟ್ ಮಾಡೋಕ್ಕಿಂತ ಮುಂಚೆ ಕರೆಕ್ಟಾಗಿದ್ರೆ ಓಕೆ, ಇಲ್ಲ ಏನು ಮಾಡ್ತಾರೆ ಫಿಲ್ಲಿಂಗ್ ಮಾಡ್ತಾರೆ. ಫಿಲ್ಲಿಂಗ್ ಅಂದರೆ ಏನಾಗುತ್ತೆ, ಸೈಟ್ ಡೌನ್ ಇರುತ್ತೆ, ಅಲ್ಲಿ ಲ್ಯಾಂಡ್ ಡೌನ್ ಇರುತ್ತೆ. ಸೊ ಅದಕ್ಕೋಸ್ಕರ ಫಿಲ್ಲಿಂಗ್ ಮಾಡೋಕ್ಕೋಸ್ಕರ ಬೇರೆ ಹೊರಗಡೆಯಿಂದ ಸ್ವಲ್ಪ ಸಾಯಿಲ್ ತಂದು ತಂದು ಅದಕ್ಕೆ ಡಿಪ್ ಮಾಡ್ತಾರೆ.
ಓಕೆ ಓಕೆ,
ಡಿಪ್ ಮಾಡಿದಾಗ ಏನಾಗುತ್ತೆ, ನೆಕ್ಸ್ಟ್ ಫ್ಯೂಚರ್ಲಿ ಮನೆ ಕಟ್ಟಬೇಕಾದ್ರೆ ನಿಮ್ಗೆ ಗೊತ್ತಿಲ್ಲ ಅದು ಹೆಂಗೆ ಮಾಡಿದ್ದಾರೆ ಏನು ಅಂತ, ನೀವು ಹೋಗ್ರಿ ಸೈಟ್ ತೊಗೊಂಡ್ಬಿಡ್ತೀರಾ. ಅವಾಗ ಏನಾಗುತ್ತೆ, ಸ್ವಲ್ಪ ಅದಕ್ಕೆ ಇನ್ವೆಸ್ಟ್ಮೆಂಟ್ ಜಾಸ್ತಿ ಆಗುತ್ತೆ.
ಹ್ಞೂ ಹ್ಞೂ,
ಯಾವ ಥರ ಫೌಂಡೇಶನ್ ಸ್ವಲ್ಪ ಸ್ಟ್ರಾಂಗ್ ಆಗಬೇಕು, ಹೆವಿ ಆಗಬೇಕಾಗುತ್ತೆ.
ಓಕೆ ಓಕೆ, ಹೌದು, ಹಾಂ ಹಾಂ ಹಾಂ, ಎಷ್ಟು ಕಷ್ಟಪಟ್ಟಿದ್ರಿ ಮತ್ತು ಎಷ್ಟೊಂದು ಮಣ್ಣು ಹಾಕಿದ್ರಿ ನೀವು ಅನ್ನೋದನ್ನು ನಾವು ತೋರಿಸಿ.
ನಿಮ್ಗೆ ಲಾಸ್ಟ್ ವೀಡಿಯೋದಲ್ಲಿ ತೋರಿಸಿದ್ದೆ ನಾನು, ಅದು ಮನೆ ಡೌನ್ ಇತ್ತೆ, ಮತ್ತೆ ಹೈಟ್ ಮಾಡೋಕ್ಕೋಸ್ಕರ ನಾವು ಎಷ್ಟು ಕಷ್ಟ ಬಿದ್ವಿ. ಹಾಂ ಹೌದು ಸರ್, ಹೌದು ಹೌದು
ಈಗ ಕೆಲವೊಂದು ಕಡೆ ಏನಾಗುತ್ತೆ, ನಾವು ಸೈಟನ್ನು ನೋಡೋಕೆ ಹೋದಾಗ ಅದು ಚಂದ ಕಾಣಬೇಕು ಅಂತ ಹೇಳಿ ಒಳ್ಳೆ ಕೆಂಪು ಮಣ್ಣನ್ನು ತಂದು ಹಾಕಿಬಿಟ್ಟಿರ್ತಾರೆ.
ಹೌದು ಸರ್, ಹೌದು ಹೌದು ಸರ್, ಅದು ಕೂಡ ಪ್ರಾಬ್ಲಮ್ಮು.
ಸೊ ಇದು ಕೂಡ ಪ್ರಾಬ್ಲಮ್ ಅಂತ ಹೇಳ್ತೀರಾ ಹಾಗಾದರೆ?
ಪ್ಲಸ್ ಸೈಟ್ ಯಾವತ್ತು ಡೌನಲ್ಲಿ ಇರಬಾರ್ದು.
ಓಕೆ,
ಡೌನ್ ಏನಾಗುತ್ತೆ ನೋಡಿರ್ತಾನೆ ಬೆಂಗಳೂರಲ್ಲಿ ಸೈಟ್ ಲೇಔಟಲ್ಲಿ ಹೆಂಗಾಗುತ್ತೆ, ಕೆಲವೊಂದು ಕಡೆ ಮಳೆ ಬಂದು ಎಲ್ಲ ಅದೇ ರೀತಿ ಇದ್ದು ಮತ್ತೆ ನಿಮಗೆ ಮನೆ ಕಟ್ಟಿದ್ರು ಕೂಡ ಮತ್ತೆ ಪ್ರಾಬ್ಲಮ್ ಆಗುತ್ತೆ.
ಹಾಂ, ಕರೆಕ್ಟ್, ಹೌದು ಹೌದು, ಹಾಂ,
ಸೊ ಅದರಿಂದ ಯೋಚನೆ ಮಾಡಿ ಸೈಟ್ ತಗೊಳ್ಳೋಕ್ಕಿಂತ ಮುಂಚೆ ಒಂದಿಬ್ಬರು ಮೂವರ ವಿಚಾರಿಸಿ ಅಲ್ಲಿ ಹೇಗಿದೆ ಹೊರಗಡೆ ಅಕ್ಕಪಕ್ಕ ನೋಡಿ.
ಓಕೆ
ಸಪೋಸ್ ಏನಾದರೂ ಕೆರೆ ಇದೆಯಾ ಅಕ್ಕಪಕ್ಕ, ಬಫರ್ ಝೋನ್ ಅಂತ ಕರೀತಾರೆ, 100 ಮೀಟ್ರಲ್ಲಿ ನೀವು ಲೇಔಟ್ ಏನು ಕನ್ಸ್ಟ್ರಕ್ಷನ್ ಮಾಡೋಂಗಿಲ್ಲ, ಆ ಥರ ಏರಿಯಾದಲ್ಲಿ ನೋಡಿ ನೋಡಿ ಆಮೇಲೆ ಮತ್ತೆ ತೊಗೊಳ್ಳಿ ಸರ್ ಸೈಟ್ ತೊಗೊಳಕ್ಕಿಂತ ಮುಂಚೆ.
ಓಕೆ, ಹ್ಞೂ ಹ್ಞೂ, ಓಕೆ ಓಕೆ, ಹಾಂ ಹಾಂ ಹಾಂ,
ಇದೆಲ್ಲ ಯೋಚನೆ ಮಾಡಿ ತಗೊಳ್ಳಿ.
ಹ್ಞೂ ಹ್ಞೂ. ಸರ್, ಈಗ ಸೈಟ್ ಅನ್ನೋ ವಿಚಾರಕ್ಕೆ ಬಂದಾಗ ಕೆಲವೊಬ್ಬರು 20-30 ತಗೊತಾರೆ, 20-40 ತಗೊತಾರೆ, ಅಥವಾ 30-40 ತಗೊತಾರೆ. ನೀವು ಆ್ಯಸ್ ಎ ಕನ್ಸ್ಟ್ರಕ್ಷನ್ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡ್ತಿರೋದ್ರಿಂದ ಆ್ಯಸ್ ಎ ಕನ್ಸ್ಟ್ರಕ್ಟರ್ ಆಗಿ ನಿಮ್ಮ ಹತ್ರ ನಾನು ಕೇಳೋದು ಸರ್, ಯಾವ ಡೈಮೆನ್ಷನ್ ಸೈಟು ನಮಗೆ ಒಳ್ಳೆಯದು ಸರ್? ಅಂದರೆ ಮನೆ ಕಟ್ಟಬೇಕು ಅಂತಿದ್ರೆ ಈಗ ನಮಗೆ 20-40 ಬೆಸ್ಟಾ ಅಥವಾ 30-40 ಬೆಸ್ಟಾ ಅಥವಾ 20-30 ಬೆಸ್ಟ್ ಅಂತ ಹೇಳ್ತೀರಾ?
ಹಾಂ ಸರ್, ಒಳ್ಳೆ ಪಾಯಿಂಟ್ ಕೇಳಿದ್ರಿ.
ಓಕೆ ಓಕೆ ಓಕೆ
ಅದು ನಿಮ್ಮ ರಿಕ್ವೈರ್ಮೆಂಟ್ ಮೇಲೆ, ನಿಮ್ಮ ಮನೇಲಿ ಎಷ್ಟು ಜನ ಇದ್ದೀರಾ ಅದು ನೆಕ್ಸ್ಟ್ ಹೇಳ್ತೀನಿ, ನೆಕ್ಸ್ಟ್ ಸ್ಟೆಪ್ ಬೈ ಸ್ಟೆಪ್ ಹೇಳ್ತೀನಿ.
ಓಕೆ,
ನಿಮ್ಮಲ್ಲಿ ಎಷ್ಟು ಜನ ಇದ್ದೀರಾ, ಏನು ರಿಕ್ವೈರ್ಮೆಂಟ್ ಇದೆ ನಿಮಗೆ, ನಿಮ್ಮ ಫ್ಯಾಮಿಲಿ ಇದೆಯಾ, ಎಷ್ಟು ಜನ ಇದ್ದೀರಾ, ಎಷ್ಟು ಕಾರ್ ಇದೆ, ಎಷ್ಟು ಫ್ಲೋರ್ ಕಟ್ಟಬೇಕಂತ ಇದ್ದೀರಾ, ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಹ್ಞೂ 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 ಹ್ಞೂ, ಓಕೆ
ಪ್ಲಸ್ ಸೈಟ್ ತೊಗೊಳ್ಳೋವಾಗ ಲೊಕೇಶನ್ ನೋಡಿ, ಪ್ರೈಮ್ ಲೊಕೇಶನ್ ಬೇಕಾ ನನಗೆ, ರೆಂಟಲ್ಲಿ ತೊಗೊಳ್ಳೋವಾಗ ಸುತ್ತ ನಿಯರ್ ಬೈ ಏನಾದರೂ ಮೆಟ್ರೋ ಸ್ಟೇಷನ್ ಇದೆಯಾ, ನಿಮ್ಮ ಮೆಟ್ರೋ ಸ್ಟೇಷನ್ ಏನಾದರೂ ಇದ್ದರೆ ನಿಮಗೆ ರೆಂಟ್ ಜಾಸ್ತಿ ಬರುತ್ತೆ.
ಓಕೆ, ಎಸ್ ಎಸ್ ಎಸ್,
ಇಲ್ಲ ನಾವು ಕಮರ್ಷಿಯಲ್ ಹೋಗ್ತೀವಿ ಅಂದರೆ ಕೆಳಗಡೆ ಕಮರ್ಷಿಯಲ್ ಒಂದು ಗ್ರೌಂಡ್ ಕಮರ್ಷಿಯಲ್ ಮಾಡಿ ಅದ್ರ ಮೇಲೆ ರೆಸಿಡೆನ್ಷಿಯಲ್ ಕೂಡ ಮಾಡ್ಬೋದು.
ಹ್ಞೂ
ಸೊ ಇದೆಲ್ಲ ಯೋಚನೆ ಮಾಡಿ ಕನ್ಸಿಡರ್ ಮಾಡಿ ನೀವು ಸೈಟ್ ತೊಗೊಳ್ಬೇಕಾಗುತ್ತೆ.
ಹ್ಞೂ ಹ್ಞೂ, ಓಕೆ
ಸುಮ್ಮನೆ ಯಾರೋ ಹೋಗುತ್ತೆ ಕಡಿಮೆ ರೇಟು ಕೊಟ್ಟರು ಇದು ತೊಗೊಳಂಗಿಲ್ಲ.
ಓಕೆ, ಹಾಂ
ಆಮೇಲೆ ನೀವು ರೋಡ್ ವಿಡ್ತು ಕೂಡ ನೋಡಬೇಕಾಗುತ್ತೆ. ನಿಮ್ಮ ಸೈಟ್ ಮುಂದೆ ರೋಡ್ ವಿಡ್ತ್ ಎಷ್ಟಿದೆ ಅದ್ರ ಮೇಲೆ ನೋಡಿ ತೊಗೊಬೇಕಾಗುತ್ತೆ.
ಹಾಂ ಹಾಂ
ರೋಡ್ ವಿಡ್ತ್ ಎಷ್ಟು, ಅದ್ರ ಮೇಲೆ ನಿಮಗೆ BBMP ಅವರು ಎಲ್ಲ ನಿಮಗೆ ಅಪ್ರೂವಲ್ಸ್ ಎಷ್ಟು ಫ್ಲೋರ್ ಕೊಡ್ಬೋದು ಅಂತ ಕೊಡ್ತಾರೆ.
ಹ್ಞೂ ಹ್ಞೂ
ಇದೆಲ್ಲ ಯೋಚನೆ ಮಾಡಿ ರೋಡ್ ವಿಡ್ತ್ ಜಾಸ್ತಿ ಇದ್ದಷ್ಟು ನಿಮಗೆ ಸ್ವಲ್ಪ ಚೆನ್ನಾಗಿರುತ್ತೆ ಮನೆ ಮುಂದೆ ಕಾರಲ್ಲಿ ನಿಲ್ಸ್ಕೊಳ್ಳೋಕ್ಕೆ, ಹೈಟ್ ವಿಡ್ತೆಲ್ಲ ಇರುತ್ತೆ.
ಹ್ಞೂ ಹ್ಞೂ
ಸೊ ಹಂಗಾಗಿ ನೀವು ಯೋಚನೆ ಮಾಡಿ ತೊಗೊಬೇಕಾಗುತ್ತೆ ಸರ್.
ಹ್ಞೂ. ಈಗ ನಾವೊಂದು ಸೈಟ್ ತಗೋಬೇಕು ಅಂದರೆ, ಈಗ ನಾನು ಆಗಲೇ ಕೇಳಿದೆ, ಒಂದು ಏರಿಯಾ ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ ಅಂತ, ಅದನ್ನು ಹೆಂಗೆ ಸೆಲೆಕ್ಷನ್ ಮಾಡೋದು ನಾವು?
ಹೌದು ಸರ್, ಹೌದು ಹೌದು ಸರ್. ಹೆಂಗಂದ್ರೆ ನೀವು ಏನಕ್ಕೆ ಯೂಸ್ ಮಾಡ್ತಾ ಇದ್ದೀರಾ, ಫಸ್ಟ್ ಏನು ಕಟ್ತಾ ಇದ್ದೀರಾ, ಮನೆ ರೆಂಟಲ್ ಕಟ್ತಾ ಇದ್ದೀರಾ, ಇಲ್ಲ ನೀವು PG ಕಟ್ತಾ ಇದ್ದೀರಾ, ಇಲ್ಲ ಕಮರ್ಷಿಯಲ್ ಕಟ್ತಾ ಇದ್ದೀರಾ, ಅದ್ರ ಮೇಲೆ ಯೋಚನೆ ಮಾಡಿ.
ಓಕೆ ಓಕೆ ಹ್ಞೂ ಹ್ಞೂ ಹ್ಞೂ
ಇಲ್ಲ ಪ್ರೈಮ್ ಲೊಕೇಶನ್ ಇದೆಯಾ, ಯಾರೋ ಕಡಿಮೆ ಕೊಡ್ತಾರೆ ಅಂತ ಹೋಗಿ ತೊಗೊಬೇಡಿ.
ಹ್ಞೂ ಹ್ಞೂ
ಇಲ್ಲ ಗೇಟೆಡ್ ಕಮ್ಯುನಿಟಿ ತೊಗೊಬೇಕಂತಿದ್ದೀರಾ ನೀವು ಆರಾಮಾಗಿ, ನನಗೆ ಯಾರಿಗೂ ಬೇಡಪ್ಪ, ನಾನು ಆರಾಮಾಗಿ ತೊಂದರೆ ನಾವು ಇದೇ ಮಾಡೋಣ, ರೆಂಟೇ ಕೊಡಲ್ಲ, ನಾನು ಒಬ್ಬನೇ ಆರಾಮಾಗಿರ್ಬೇಕು, ಗೇಟೆಡ್ ಕಮ್ಯುನಿಟಿಲಿ ತೊಗೊಳ್ಳಿ.
ಹ್ಞೂ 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 ಹ್ಞೂ.
ಸೊ ಅದನ್ನ ಯೋಚನೆ ಮಾಡಿ ತೊಗೊಳ್ಳಿ ಸರ್.
ಸರ್, ಈಗ ನೀವು ಮನೆಗಳನ್ನು ಕಟ್ತಾ ಇದ್ದೀರಾ, ಈಗ ಕರ್ನಾಟಕದಾದ್ಯಂತ ಸುಮಾರು ಮನೆಗಳನ್ನು ನೀವು ನಿಮ್ಮ ಸಂಸ್ಥೆಯಿಂದ ನಿರ್ಮಾಣ ಮಾಡ್ತಿದ್ದೀರಾ. ನೀವು ಒಂದು ಪ್ರಾರಂಭದ ಹಂತ ಅಂತ ತಗೊಳ್ಳೋದಾದರೆ, ನೀವು ಒಂದು ಮನೆ ಕಟ್ಟೋಕೆ ಹೊರಟಾಗ ಏನೇನು ಪ್ರಿಕಾಷನ್ಸ್ಗಳನ್ನು ತಗೊತೀರಾ? ಅಥವಾ ಈಗ ಯಾವುದೇ ಒಬ್ಬ ನಿಮ್ಗೊಬ್ಬ ಬಿಸ್ನೆಸ್ ಕೊಡ್ತಾನೆ ಅಥವಾ ಒಬ್ಬ ವ್ಯಕ್ತಿ ನಿಮ್ಮಿಂದ ಮನೆ ಕಟ್ಟಿಸ್ತಾನೆ ಅಂತ ಹೇಳಿದ್ರೆ ಅವನಿಗೆ 100% ವರ್ತ್ ಆಗಬೇಕು. ಅದಕ್ಕೆ ನೀವು ಏನೆಲ್ಲ ಕ್ರಮಗಳನ್ನು ಕೈಗೊಳ್ತೀರಾ ಅಂತ ನಿಮ್ಮ ಒಂದು ಕನ್ಸ್ಟ್ರಕ್ಷನ್ ಹೆಂಗಿರುತ್ತೆ?
ಸರ್ ನಮ್ಮದು ಕನ್ಸ್ಟ್ರಕ್ಷನ್ ಹೆಂಗಿರುತ್ತಂದರೆ, ನಾ ಏನು ಮಾಡ್ತೀನಿ, ಅವ್ರು ಬರೋಕ್ಕಿಂತ ಮುಂಚೆ ನಾನು ಬರೀ ನೀವು ಬಂದು ನನಗೆ ಕನ್ಸ್ಟ್ರಕ್ಷನೇ ಕೊಡಿ ಅಂತ ಹೇಳ್ತಿಲ್ಲ. ಫಸ್ಟ್ ಅವ್ರಿಗೊಂದು ಟ್ರಾನ್ಸ್ಪರೆನ್ಸಿಯಾಗಿ ಒಂದು ಕನ್ಸ್ಟ್ರಕ್ಷನ್ ಏನೇನು ನಡೀತಿದೆ, ಒಬ್ಬ ಬರೀ ಕನ್ಸ್ಟ್ರಕ್ಷನ್ ಕಾಸ್ಟ್ ಎಲ್ಲ, ಕನ್ಸ್ಟ್ರಕ್ಷನ್ ಕಾಸ್ಟ್ ಬಿಟ್ಟು ಬೇರೆ ಇನ್ನೇನು ಬಜೆಟ್ ಬರುತ್ತೆ ನಿಮಗೆ, ಇಂಟೀರಿಯರ್ ಬರ್ಬೋದು, ಇಲ್ಲ ಮತ್ತು ಒಂದು ಬೋರ್ವೆಲ್ ಆಗ್ಬೋದು, ಇಲ್ಲ BBMP ಕಡೆಯಿಂದ ಲೈಸೆನ್ಸ್ ತೊಗೊಳೋದಿರ್ಬೋದು, ಇದೆಲ್ಲರ ಬಗ್ಗೆ ಐಡಿಯಾ ಕೊಡ್ತೀನಿ.
ಓಕೆ ಓಕೆ ಹ್ಞೂ ಹ್ಞೂ ಹ್ಞೂ
ಪ್ಲಸ್ ನಿಮಗೆ ಪ್ಲ್ಯಾನಿಂಗ್ ಮಾಡ್ಕೊಡ್ತೀನಿ, ವಾಸ್ತು ಯಾವ ಥರ ಕಟ್ಟಬೇಕು ಮನೆ, ಸೊ ಅದೆಲ್ಲ ಹೇಳ್ಕೊಡ್ತೀನಿ ಸರ್.
ಓಕೆ. ಹಾಂ ಹಾಂ ಪ್ರತಿಯೊಂದು ನಿಮ್ಮ ಎಂಡ್ ಟು ಎಂಡ್ process ನಿಮ್ಮಿಂದ.
ಹೌದು ಸರ್, ಪ್ರತಿಯೊಂದು ಹೇಳ್ಕೊಡ್ತೀನಿ, end to end ಪ್ರೋಸೆಸ್. ನೀವು ಖಾಲಿ ಸೈಟ್ ಕೊಟ್ಟರೆ ಬೋರ್ವೆಲ್ ಹಾಕೋದ್ರಿಂದ ಹಿಡಿದು, ಲೈಸೆನ್ಸಿಂಗಿಂದ ಹಿಡಿದು, ಇಂಟೀರಿಯರಿಂದ ಹಿಡಿದು ಅಪ್ ಟು ನೀವು ಕೀ ಹ್ಯಾಂಡ್ ಓವರ್ ಮಾಡೋರ್ಗು ನಮ್ಮದೇ ಜವಾಬ್ದಾರಿ ಇರುತ್ತೆ ಸರ್.
ಹಾಂ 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 ಓಕೆ, ನಿಮ್ಮದೇ ಇರುತ್ತೆ.
ಹೌದು ಸರ್.
ಓಕೆ ಸರ್, ಈಗ ಮನೆ ಅಂತ ಬಂದಾಗ ಸುಮಾರು ವಿಚಾರಗಳು ಬರುತ್ತೆ. ನಾವು ಈಗಾಗಲೇ ಡಿಸ್ಕಷನಿಗೆ ಕೂತ್ಕೊಂಡು ಅದ್ರ ಬಗ್ಗೆ ಡಿಸ್ಕಷನ್ ಮಾಡ್ತಾ ಇದ್ದೀವಿ. ಈಗ ನಮ್ಮ ವೀಕ್ಷಕರು ಒಂದಿಷ್ಟು ಜನರಿಗೆ ಪ್ರಶ್ನೆಗಳು ಬರ್ಬೋದು. ನಾನು ಈ ಎಪಿಸೋಡಲ್ಲಿ ಅದನ್ನು ಹೇಳೋಕೆ ಇಷ್ಟಪಡ್ತೀನಿ. ಯಾರ್ಯಾರಿಗೆ ಏನೇನು ಕಮೆಂಟ್ಸ್ಗಳು ಅಥವಾ ನಿಮ್ಗೇನಾದರೂ ಡೌಟ್ಸ್ಗಳಿದ್ರೆ ದಯವಿಟ್ಟು ಬರೀರಿ, ಕಮೆಂಟ್ ಬಾಕ್ಸಲ್ಲಿ ಬರೀರಿ. ನಾನು ಇವರಿಂದ ಅದಕ್ಕೆ ಆನ್ಸರನ್ನು ಕೊಡುವಂಥ ಪ್ರಯತ್ನವನ್ನು ಮಾಡ್ತೀನಿ. ಮನೆಗೆ ಒಂದು ಬಜೆಟ್ ಪ್ಲ್ಯಾನಿಂಗ್ ಅಂತ ಬೇಕಾಗುತ್ತೆ.
ಹಾಂ
ಈಗ ಒಂದು 20 ಲಕ್ಷದಲ್ಲಿ ನಮ್ಮ ಮನೆ ಕಟ್ತೀನಿ ಅಂತ ಹೊರಡ್ತಾರೆ, ಅದು ಎಂಡ್ ಆಗುವಾಗ 60 ಲಕ್ಷ ಆಗಿರುತ್ತೆ. ಅಥವಾ 60 ಲಕ್ಷದಲ್ಲಿ ಕಟ್ಟಬೇಕು ಅಂತ ಹೋದಾಗ ಅದು 80 ಲಕ್ಷ ಆಗಿರುತ್ತೆ. ಇರೋದೇ 30 ಲಕ್ಷ, ಇದರಲ್ಲಿ 50 ಲಕ್ಷ 60 ಲಕ್ಷ ಆಗಿಬಿಟ್ರೆ ಇನ್ನೂ ಕಷ್ಟ ಆಗಿರುತ್ತೆ. ಸೊ ಹಾಗಾಗಿ ಈ ಬಜೆಟ್ ಪ್ಲ್ಯಾನಿಂಗ್ ಅನ್ನೋದು ವೆರಿ ಇಂಪಾರ್ಟೆಂಟ್ ಆಗುತ್ತೆ. ಮನೆ ಕಟ್ಟೋಕೆ ನಿಮ್ಮ ಹತ್ರ ನೇರವಾಗಿ ಕೇಳೋದು ನಾನು, ಮನೆ ಕಟ್ಟೋದಕ್ಕೆ ನಮ್ಮ ಬಜೆಟ್ ಹೆಂಗಿರಬೇಕು, ಮತ್ತು ಈ ಕನ್ಸ್ಟ್ರಕ್ಷನ್ ಕಾಸ್ಟ್ ಅಲ್ಲದೆ ನಮ್ಗೆ ಬೇರೆ ಏನೇನೆಲ್ಲ ಖರ್ಚುಗಳು ಬರುತ್ತೆ ಅನ್ನೋದ್ರ ಬಗ್ಗೆ ಒಂದು ಮಾಹಿತಿ ಕೊಡ್ಬೋದಾ ಅಂತ.
ಸರ್, ನಾನು ಹೇಳೋಕ್ಕಿಂತ ಮುಂಚೆ ಕೆಲವೊಬ್ರು ಏನು ಮಾಡ್ತಾರೆ, ನನ್ನ ಕ್ಲೈಂಟ್ಸ್ ಯಾರಾದರೂ ಬಂದರೆ ಕಸ್ಟಮರ್, ಸರ್ ನಂದು ಕನ್ಸ್ಟ್ರಕ್ಷನ್ ಕಾಸ್ಟ್ ಎಷ್ಟಾಗುತ್ತೆ ಅಂತ ಹೇಳ್ತಾರೆ.
<laughs> ಕರೆಕ್ಟಾ?
ಒಂದು ಇವಾಗ 30-40 ಮನೆ ಅಂದ್ಕೊಳ್ಳಿ, ಒಂದು ಸ್ಕ್ವೇರ್ ಫೀಟ್ಗೆ ಒಂದು 2000 ರುಪೀಸ್ ಚಾರ್ಜ್ ಮಾಡ್ತೀವಿ.
ಓಕೆ, ಸರಿ.
ಒಂದು ಫ್ಲೋರ್ಗೆ ಒಂದು 20 ಲ್ಯಾಕು, 4 ಫ್ಲೋರ್ಗೆ 80 ಲ್ಯಾಕ್ ಅಂತ ಅನ್ಕೊಂಡು ಬರ್ತಾರೆ ಅವರು ಮೈಂಡಲ್ಲಿ.
ಹ್ಞೂ
ಬಟ್ ನಾನು ಅವ್ರಿಗೆ ಹೇಳ್ತೀನಿ, ಇದು ಬಿಟ್ಟು ಬೇರೆ ಇದೆ, ಓವರ್ ಆಲ್ ಬಜೆಟ್ ಅಂತ ಕರಿತೀವಿ. ಕನ್ಸ್ಟ್ರಕ್ಷನ್ ಕಾಸ್ಟ್ ಅಲ್ಲ, ಕನ್ಸ್ಟ್ರಕ್ಷನ್ ಕಾಸ್ಟ್ ಅಲ್ಲ.
ಈಗ ನೀವು ಹೇಳೋದು ಕನ್ಸ್ಟ್ರಕ್ಷನ್ ಮಾತ್ರ.
ನಾನು ಎಲ್ರಿಗೂ ಪ್ರತಿಯೊಬ್ಬರು ಬರೋದು ಹೇಳ್ತೀನಿ, ನೀವು ಮೈಂಡಲ್ಲಿ ಇಟ್ಕೊಂಡು ಬರೀ ಕನ್ಸ್ಟ್ರಕ್ಷನ್ ಕಾಸ್ಟ್ ಇಷ್ಟೇ ನನ್ನ ಮನೆ ಮುಗ್ದೋಗುತ್ತೆ ಅನ್ಕೊಂಡು ದಯವಿಟ್ಟು ಬರಬೇಡಿ.
ಓಕೆ ಓಕೆ ಹಾಂ ಓಕೆ
ಇದು ಬಿಟ್ಟು ಇನ್ನೂ ಕನ್ಸ್ಟ್ರಕ್ಷನ್ ಕಾಸ್ಟ್ ಬೇರೆ ಇದೆ, ಕನ್ಸ್ಟ್ರಕ್ಷನ್ ಕಾಸ್ಟ್ ಬಿಟ್ಟು ಬಜೆಟ್ ಬೇರೆ ಇದೆ, ಇಂಟೀರಿಯರ್ ಕಾಸ್ಟ್ ಬೇರೆ ಇದೆ.
ಓಕೆ ಎಸ್ ಹಾಂ ಹಾಂ
ಏನಾಗುತ್ತೆ ಅಂದರೆ ನೋಡಿ, ಇವಾಗ ನಿಮ್ಮ ಹತ್ರ ಒಂದು ಖಾಲಿ ಸೈಟ್ ಇಲ್ಲ, ನಾರ್ಮಲ್ ಒಂದು ಹಳೆ ಮನೆ ಇರುತ್ತೆ, ಅದನ್ನು ಡೆಮಾಲಿಷನ್ ಮಾಡೋಕ್ಕೆ ಕೂಡ ನಾವು BBMPಗೆ ಪೇ ಮಾಡಬೇಕು.
ಎಸ್ ಹಾಂ ಓಹೋ
ನಿಮ್ದು ಏನಿದೆ ಇವಾಗ ನೀವು ಬೆಸ್ಕಾಮ್ದು ಮತ್ತು ಮೀಟ್ರ್ ಸಬ್ಮಿಟ್ ಮಾಡಬೇಕು, ಮತ್ತು ಆ ಡೆಮಾಲಿಷನ್ ಕೂಡ ಕೆಲವೊಂದು ಸಲ ದುಡ್ಡು ಕಟ್ಟಬೇಕಾಗುತ್ತೆ.
ಹಾಂ
ಆ ದುಡ್ಡು ಕಟ್ಟು ಕೆಲವೊಂದು ಸಲ ಕಟ್ಟಬೇಕಾಗುತ್ತೆ, ಕೆಲವೊಂದು ಸಲ ಡೆಮಾಲಿಷನ್ ಕಾಂಟ್ರಾಕ್ಟ್ ಅಂತ ಒಬ್ರು ಬರ್ತಾರೆ, ಅದಕ್ಕೂ ಕೂಡ ದುಡ್ಡು ಕಟ್ಟಬೇಕಾಗುತ್ತೆ.
ಓಕೆ ಹಾಂ ಹಾಂ
ಕೆಲವೊಂದು ಸಲ ಕಟ್ಟಬೇಕು ಆಗದೇ ಇರೋ ಪರಿಸ್ಥಿತಿನೂ ಬರುತ್ತೆ.
ಆಗಿಲ್ಲ. ಓ ಓಕೆ ಹಾಂ
ಸೊ ಇದಾಗುತ್ತೆ. ನೆಕ್ಸ್ಟು ನಿಮಗೆ ಬೋರ್ವೆಲ್ ಬರುತ್ತೆ. ಬೋರ್ವೆಲ್ ಹಾಕೋಕ್ಕೆ ನಿಮ್ಮ ಜಿಯೋಲಜಿಸ್ಟ್ ಕರೆಸ್ಬೇಕು, ಬೋರ್ವೆಲ್ ನೋಡಬೇಕು, ಬೋರ್ವೆಲ್ ಹಾಕೋಕ್ಕೆ ಆಗುತ್ತೆ.
ಓಕೆ ಹ್ಞೂ ಹ್ಞೂ
ಸಪೋಸ್ ಬೋರ್ವೆಲ್ಲಲ್ಲೂ ಕೇಸಿಂಗ್ ಇಳಿಸ್ತೀರಾ, ಬೋರ್ವೆಲ್ ಹಾಕಿದಾಗ ಸಪೋಸ್ ಸಿಲ್ಟ್ ಅಂತ ಬರುತ್ತೆ, ಏನಾದರೂ ಬಂದರೆ ಅದಕ್ಕೆ ಎಕ್ಸ್ಟ್ರಾ ಫಿಲ್ಟರ್ ಹಾಕಬೇಕಾಗುತ್ತೆ.
ಓಕೆ ಹಾಂ ಓಕೆ ಹಾಂ ಹಾಂ ಹಾಂ
ಇದಲ್ಲದೆ ಕನ್ಸ್ಟ್ರಕ್ಷನ್ ಕಾಸ್ಟ್ ಬರುತ್ತೆ. ನೆಕ್ಸ್ಟು ಕನ್ಸ್ಟ್ರಕ್ಷನ್ ಕಾಸ್ಟ್ಗಿಂತ ಮುಂಚೆ ಲೈಸೆನ್ಸಿಂಗ್ ಅಂತ ಬರುತ್ತೆ BBMPಯಲ್ಲಿ.
Okay
BBMP licence ತೊಗೊತೀವಿ, temporary connection ತೊಗೊತೀವಿ ಕರೆಂಟಿಗೆ.
ಹಾಂ ಕರೆಂಟಿಗೆ. ಹಾಂ
ನೆಕ್ಸ್ಟು BWSSB ಬರುತ್ತೆ. ಇದು ಮನೆಯಲ್ಲಾದಮೇಲೆ ಪರ್ಮನೆಂಟ್ ಕನೆಕ್ಷನ್ ಅಂತ ಬರುತ್ತೆ.
ಹ್ಞೂ ಹ್ಞೂ ಓಕೆ
ಇಷ್ಟೆಲ್ಲ ಆದಮೇಲೆ ಕನ್ಸ್ಟ್ರಕ್ಷನ್ ಕಾಸ್ಟ್ ಬರುತ್ತೆ.
ಓಕೆ
ಕನ್ಸ್ಟ್ರಕ್ಷನ್ ಕಾಸ್ಟ್ ಅಲ್ಲದೆ ನೆಕ್ಸ್ಟ್ ಬರೋದು ನಿಮಗೆ ಇಂಟೀರಿಯರ್ದು.
ಇಂಟೀರಿಯರ್.
ಮಿನಿಮಮ್ ಅಂದರೆ interior cost 10% of your budget ಅನ್ಬೇಕು, 10 to 15% ಆಗುತ್ತೆ ಮಿನಿಮಮ್.
okay ಓ ಹೋ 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 ಹೋ
ಇದು 40% ಆಗ್ಬೋದು, ಅದು ನಿಮ್ಮ ಇದು ಟೇಸ್ಟಿಗೆ ತಕ್ಕಂಗೆ ಇರುತ್ತೆ.
ಹ್ಞೂ ಹ್ಞೂ ಓಕೆ
ಮಿನಿಮಮ್ ಒಂದು 10% ಎತ್ತಿಡಬೇಕು ಇವಾಗ ಕನ್ಸ್ಟ್ರಕ್ಷನ್ ಕಾಸ್ಟ್ಗೆ.
ಓಕೆ
ಕನ್ಸ್ಟ್ರಕ್ಷನ್ ಕಾಸ್ಟ್ ಅಲ್ಲದೆ ಇಂಟೀರಿಯರ್ ಅಲ್ಲದೆ ನೆಕ್ಸ್ಟ್ ಏನು ಬರೋದು, ಲೈಟಿಂಗ್ಸ್ ಬರುತ್ತೆ, ಮತ್ತು ನಿಮಗೆ ಫರ್ನಿಚರ್ ಬರುತ್ತೆ, ಕರ್ಟನ್ಸ್ ಬರುತ್ತೆ.
ಹ್ಞೂ ಹ್ಞೂ
ಇದಲ್ಲದೆ ಕನ್ಸ್ಟ್ರಕ್ಷನ್ ಕಾಸ್ಟ್ ಬಿಟ್ಟು ಬೇರೆ ಇನ್ನೇನು ಬರುತ್ತೆ ಅಂತ ಹೇಳ್ಬೋದು. ಸೊ ಹಂಗಾಗಿ ಇದು ಯಾವತ್ತೂ ನೀವು ಕನ್ಸ್ಟ್ರಕ್ಷನ್ ಕಾಸ್ಟ್ ನನ್ನ ಮನೆ ಇಷ್ಟೇ, ಕನ್ಸ್ಟ್ರಕ್ಷನ್ ಕಾಸ್ಟ್ ಮುಗಿದೋಗುತ್ತೆ ಅಂತ ಯೋಚನೆ ಮಾಡಬೇಡಿ.
ಓಕೆ
ಕನ್ಸ್ಟ್ರಕ್ಷನ್ ಕಾಸ್ಟ್ ಅಲ್ಲದೆ ನಿಮಗೆ ಬೇರೇನೋ ಕಾಸ್ಟ್ ಬೇರೆ ಮಾಡಬೇಕಾಗುತ್ತೆ.
S S S S
so over all budget ಅಂತ ಒಂದು ಪ್ಲ್ಯಾನ್ ಮಾಡಿ. ನಾನು ಬರೋರಿಗೆಲ್ಲ ಪ್ರತಿಯೊಬ್ಬರಿಗೂ ಅದು ಹೇಳೋದು, ನಿಮ್ದು ಓವರ್ ಆಲ್ ಬಜೆಟ್ ಏನಿದೆ ಅದ್ರ ಮೇಲೆ ನೀವು ಡಿಸೈಡ್ ಮಾಡಿ, ನಾನು ಯಾವ ಥರ ಟೈಲ್ಸ್ ಹಾಕಬೇಕು, ಯಾವ ಥರ ವಿಂಡೋ ಇಡಬೇಕು, ಯಾವ ಥರ ಇಂಟೀರಿಯರ್ ಮಾಡಿಸ್ಬೇಕು,
ಹ್ಞೂ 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 ಹ್ಞೂ
ಅದ್ರ ಮೇಲೆ ಯೋಚನೆ ಮಾಡಿ ಮಾಡಿ.
ಈಗ ಹಳೆ ಮನೆ ಇದ್ದರೆ ಅದನ್ನು ಒಡೆಯೋಕ್ಕೂ ಕೂಡ ದುಡ್ಡು ಕೊಡಬೇಕಾಗತ್ತೆ, ಅದು ನಮ್ಮ ಬಜೆಟಲ್ಲಿ ಇರೋದಿಲ್ಲ ಅದು ಆ್ಯಕ್ಚುಲಿ.
ಹೌದು ಸರ್. ಸರ್ ಇಲ್ಲ ಸರ್, ಆ್ಯಕ್ಚುಲಿ ಹಳೆ ಮನೆ ಇದ್ದರೆ ನೀವು ಕೆಲವೊಬ್ರು ಏನು ಅನ್ಕೊಂತಾರೆ, ನಮ್ದು ಹಳೆ ಮನೆ ಇದೆ ಅದನ್ನು ಹೊಡಿಬೇಕು, ಹೊಡಿಯೋಕೆ ದುಡ್ಡು ಕೊಡಬೇಕು ಅಂತ.
ಹಾಂ ಹಾಂ
ಬಟ್ ನಾವು ಏನು ಜನಕ್ಕೆ ಹೇಳ್ತೀವಿ ಅಂದರೆ, ಕೆಲವೊಂದು ಏನಾಗುತ್ತೆ, ಇವಾಗ ಹಳೆ ಮನೆಯಲ್ಲಿ ನಿಮಗೆ ಯಾರೊಬ್ರು ಡೆಮಾಲಿಷನ್ ಕಾಂಟ್ರಾಕ್ಟರ್ ಅಂತ ಬರ್ತಾನೆ, ಅವನ ಹತ್ರ ಸರ್ ಹಳೆ ಮನೆ ಇದೆ, ಹೊಡಿಬೇಕಾದ್ರೆ ನಿಮ್ಗೆ 1 ಲಕ್ಷ 2 ಲಕ್ಷ ಆಗುತ್ತೆ ಅಂತ ಹೇಳ್ತಾರೆ.
ಹಾಂ ಹ್ಞೂ
ನಿಮ್ಗೆ ಅದ್ರ ಬಗ್ಗೆ ಐಡಿಯಾ ಇರಲ್ಲ. ನಮ್ಮ ಹತ್ರ ನೀವು ಬಂದರೆ ನಾವು ಹೇಳ್ತೀರಿ, ಯಾಕಂದರೆ ಹೊಡಿಯೋದ್ರಲ್ಲಿ ಅವ್ನಿಗೆ ಐಟಮ್ ಸಿಗುತ್ತೆ, ಕಂಬಿ ಆಗಿರ್ಬೋದು, ಡೋರ್ ವಿಂಡೋ ಆಗಿರ್ಬೋದು, ಅವ್ನು ಅದನ್ನೇ ಸೇಲ್ ಮಾಡೋದು, 1 ರೂಪಾಯಿ ಕೊಡಬೇಕಾಗಿಲ್ಲ.
ಹ್ಞೂ ಹ್ಞೂ ಹೌದು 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 ಹಾಂ ಹಾಂ
ಎಲ್ಲಿ ಕೊಡಬೇಕಾಗುತ್ತಂದರೆ ಕೆಲವೊಂದು ಏರಿಯಾ ಸ್ವಲ್ಪ ಚಿಕ್ಕದಿರುತ್ತೆ, ರೋಡ್ ಚಿಕ್ಕದಿರುತ್ತೆ, ಅಕ್ಸೆಸಿಬಿಲಿಟಿ ಇರಲ್ಲ ಅವ್ರಿಗೆ. ಸೊ ಆಮೇಲೆ ಕೆಲವೊಂದರಲ್ಲಿ ಏನಾಗುತ್ತೆ, ಪಿಲ್ಲರ್ ಏನು ಹಾಕಲ್ಲ ನಾವು, ಅವ್ರಿಗೆ ಸ್ಟೀಲ್ ಏನೂ ಸಿಗಲ್ಲ.
ಓಕೆ ಓಕೆ ಹ್ಞೂ ಹ್ಞೂ ಹ್ಞೂ
ಆ ಏರಿಯಾದಲ್ಲಿ ಮಾತ್ರ ಕೊಡ್ಬೇಕು. 90% ನೀವೇನು ಅಮೌಂಟ್ ಅವ್ರು ಕೊಡಬೇಕಾಗಿಲ್ಲ.
ಓಕೆ ಓಕೆ
ನಿಮ್ಮ ಬಿಲ್ಡಿಂಗಲ್ಲೇ ಅವ್ರಿಗೆ ಬೇಜಾನು ಸಿಗುತ್ತೆ. ಬಟ್ ನೀವು ಮೊದಲೇ ಮಾತಾಡ್ಬೇಕು ಅವ್ರ ಹತ್ರ.
ಹೌದು ಹೌದು ಹೌದು.
ಮಾತಾಡಿಕೊಂಡು ನಿಮ್ಗೆ ಐಡಿಯಾ ಇಲ್ಲ ಅಂದರೆ ಅವ್ರು ಹೇಳ್ತಾರೆ, ಸರ್ 1 ಲಕ್ಷ ಕೊಡಿ, 2 ಲಕ್ಷ ಕೊಡಿ ಅಂತ.
ಹ್ಞೂ
ನೀವು ಮೊದಲೇ ಒಂದು ಐಡಿಯಾ ಇದ್ದರೆ ನಿಮಗೆ ಏನು ಮಾಡ್ತೀರಿ, ಇಲ್ಲಪ್ಪ ನಾನು ನಿಮ್ದು ಏನಿದೆಯೋ ತೊಗೊಂಡೋಗ್ಬಿಟ್ಟು ಅದ್ರಲ್ಲೇನು ಇದು ಸಿಗುತ್ತೋ ಅದು ತೊಗೊಂಡೋಗ್ಬಿಡು, ನನಗೆ ಖಾಲಿ ಸೈಟ್ ಮಾಡಿಕೊಡು ಅಂತ ಯೋಚನೆ ಮಾಡಿ ಮೊದಲೇ ಹೇಳ್ಬೇಕಾಗುತ್ತೆ ನಿಮ್ಗೆ.
ಹ್ಞೂ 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 ಓಕೆ ಓಕೆ ಹಾಂ ಹಾಂ
ಮೊದಲು ಹೇಳಿದೆಲ್ಲ ಗೊತ್ತಿಲ್ಲ ಅಂದರೆ ನಿಮಗೆ ಕಷ್ಟ ಆಗುತ್ತೆ.
ಓಕೆ ಸರಿ. ಹಾಂ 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 ಹಾಂ. ನೋಡಿ, ನಮಗಿದೆಲ್ಲ ಗೊತ್ತೇ ಇರೋದಿಲ್ಲ. ಈಗ ಲೈಸೆನ್ಸ್ ತಗೊಳ್ಳೋದಿರ್ಬೋದು, ಅಥವಾ ಬೋರಲ್ಲಿ ಇಳಿಸೋದಿರ್ಬೋದು, ಅಥವಾ ಇಂಟೀರಿಯರನ್ನು ಮಾಡೋದಿರ್ಬೋದು. ಇವ್ರು ಹೇಳ್ದಂಗೆ ಈಗ ಒಂದು 10% ಬಜೆಟ್ ಆದರೂ ಇಂಟೀರಿಯರಿಗೆ ಹೋಗೇ ಹೋಗುತ್ತೆ. ಮನೆ ಅಂತ ಬಂದಾಗ ಸುಂದರವಾಗಿ ಆಗಲೇಬೇಕು. ಈಗ ಕನ್ಸ್ಟ್ರಕ್ಟ್ ಡಿಪಾರ್ಟ್ಮೆಂಟಲ್ಲಿ ನಮ್ಗೆ ಕೆಲವೊಬ್ರು ಹೇಳೋದೇನೆಂದರೆ, ನಿಮಗೆ ಇಷ್ಟಕ್ಕೆ ಮಾಡ್ಕೊಡ್ಬೋದು ಸರ್ ಅಂತ. ಅಂದರೆ ಅವ್ರ ಕೆಲಸವನ್ನು ಮಾತ್ರ ಅಷ್ಟಕ್ಕೆ ಮಾಡ್ತಾರೆ, ಅದಾದ ಮೇಲೆ ಬರುವಂಥ ಜನಗಳ ಬಗ್ಗೆ ನಮಗೆ ಗೊತ್ತೇ ಇರೋದಿಲ್ಲ. ಆಮೇಲೆ ಪ್ರತಿಯೊಂದಕ್ಕೂ ಕೂಡ ಇವತ್ತು ಬಜೆಟನ್ನು ತುಂಬ ಹೆವಿ ಹೋಗುತ್ತೆ. ನೀವು ಒಂದು ಕರೆಂಟ್ ಸಪ್ಲೈ ತಗೋಬೇಕು ಅಂದರೆ, ಅಥವಾ ಒಂದು ವಾಟರ್ ಕನೆಕ್ಷನ್ ತಗೋಬೇಕು ಅಂದರೆ, ಇದಕ್ಕೆಲ್ಲದಕ್ಕೂ ಕೂಡ ಸಾವಿರಾರು ರೂಪಾಯಿ ಬೇಕಾಗೇ ಆಗುತ್ತೆ. ಇದನ್ನು ನಾವು ತಲೆಯಲ್ಲಿ ಇಟ್ಕೊಳ್ಳೇಬೇಕು. ಮನೆ ಕಟ್ಟುವ ಮುಂಚೆ ಏನೆಲ್ಲ ಪ್ಲ್ಯಾನಿಂಗ್ ಬೇಕು ಅನ್ನೋದಕ್ಕೆ ಈ ಒಂದು ವಿಡಿಯೋನ ಮಾಡ್ತಾ ಇರುವಂಥದ್ದು. ಈಗ ಮನೆ ಕಟ್ಟುವಂಥ ಪ್ಲ್ಯಾನಿಂಗಲ್ಲೇ ಮನೆಯ ಕಂಡೀಷನ್ಸ್ ಕೂಡ ಬರುತ್ತೆ. ನಾವು ಎಷ್ಟು ಜನ ಇದ್ದೀವಿ, ನಮ್ಗೆ ಎಷ್ಟು ದೊಡ್ಡ ಮನೆ ಬೇಕು, ನಾವು ರೆಂಟಿಗೆ ಕೊಡ್ತೀವಾ ಅಥವಾ ನಮಗೆ ಓನ್ ಪರ್ಪಸ್ಗೆ ಇಟ್ಕೊತೀವಾ, ಇದು ಕೂಡ ಇಂಪಾರ್ಟೆಂಟ್ ಆಗುತ್ತಲ್ವ ಸರ್?
ಹೌದು ಸರ್, ಹೌದು ಸರ್. ನೆಕ್ಸ್ಟ್ ನಾನೇನು ಪ್ಲ್ಯಾನಿಂಗ್ ಅಂತ ಮಾಡ್ತೀವಿ.
ಓಕೆ
ನಾನು ಇದನ್ನು ಫ್ಯೂಚರ್ ಪ್ಲ್ಯಾನಿಂಗ್ ಅಂತಲೂ ಕರಿತೀನಿ.
ಓಕೆ.
ಇವಾಗ ಕ್ಲೈಂಟ್ ನನ್ನ ಹತ್ರ ಬರ್ತಾರೆ, ಸರ್ ನಾನು ಮನೆ ಕಟ್ತಾ ನನ್ನ ಹತ್ರ ಸೈಟ್ 30-40 ಇದೆ, 30-40 ಇದೆ, ನನಗೆ G+2ಗೆ ಫ್ಲೋರ್ ಪ್ಲ್ಯಾನ್ ಹಾಕ್ಕೊಡಿ, ನಾನು ಗ್ರೌಂಡ್ ಫ್ಲೋರ್ ಪ್ಲ್ಯಾನ್ ಹಾಕ್ಕೊಳ್ಳಿ, ಗ್ರೌಂಡ್ ಫ್ಲೋರು 2 BHK ಮನೆಯಲ್ಲಿ.
ಹ್ಞೂ ಓಕೆ. ಹ್ಞೂ ಹ್ಞೂ
ನಾನು ಕೇಳ್ತೀನಿ, ಮೇಡಮ್ ಪಾರ್ಕಿಂಗ್ ಬೇಡವಾ?
ಓಕೆ. ಹ್ಞೂ
ಪಾರ್ಕಿಂಗ್ ಬೇಡ ಸರ್. ಏನಕ್ಕೆ ಬೇಡ? ನಂದು ರೋಡ್ ಲೇಔಟಲ್ಲಿದೆ, ಸೊ ಆ ಕಡೆ ಆಚೆ ಕಡೆ ನಿಲ್ಸ್ಕೊತೀನಿ, ನನಗೇನು ಅವಶ್ಯಕತೆ ಇಲ್ಲ ಸದ್ಯಕ್ಕೆ.
ಹ್ಞೂ ಓಕೆ ಓಕೆ. ಹ್ಞೂ ಹ್ಞೂ ಹ್ಞೂ
ನೀವು ಇವಾಗ ಬೇಡದೇ ಇರ್ಬೋದು, ಇನ್ನು 5 ವರ್ಷಕ್ಕೆ ಡೆವಲಪ್ ಆಗೇ ಆಗುತ್ತೆ, ಅಕ್ಕಪಕ್ಕ ಎಲ್ಲ ಮನೆ ಆಗುತ್ತೆ, ಸೊ ನೀವು ಬೇಕಾಗೇ ಬೇಕಾಗುತ್ತೆ.
ಹ್ಞೂ ಹ್ಞೂ
ನಾನು ಮನೆ ಕಟ್ಟೋಕ್ಕಿಂತ ಮುಂಚೆ ನೀವು ಒಂದು ಏನು ಯೋಚನೆ ಮಾಡಬೇಕು ಅಂದರೆ, ನಿಮ್ಮ ಮನೇಲಿ ಎಷ್ಟು ಜನ ಇದ್ದೀರಾ, ಎಷ್ಟು ಫ್ಯಾಮಿಲಿ ಇದ್ದೀರಾ, ಸಪೋಸ್ ನಿಮ್ಮ ಮಕ್ಳು ಇರ್ತಾರ, ಮದುವೆ ಆಗುತ್ತೆ, ಇಲ್ಲ ಪೇರೆಂಟ್ಸ್ ಇರ್ತಾರೆ, ಮತ್ತು ಹೊರಗಡೆಯಿಂದ ಯಾರಾದ್ರು ಬರ್ತಾರಾ, ನಿಮ್ಮಲ್ಲಿ ಎಷ್ಟು ಕಾರ್ ಇದೆ.
ಹ್ಞೂ ಓಕೆ. ಹಾಂ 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 ಓಕೆ
ಕಾರಲ್ಲೂ ಇವಾಗ ನೀವು ಚಿಕ್ಕದಾಗಿ ಬಿಟ್ಬಿಟ್ರೆ XUV ಅಂತ ಬರುತ್ತೆ, ದೊಡ್ಡದಾಗಿ, ಅದಕ್ಕೆ ಮಿನಿಮಮ್ ಒಂದು 18 ಅಡಿ ಲೆಂತ್ ಬೇಕಾಗುತ್ತೆ.
ಓಕೆ. ಹೌದು. ಹ್ಞೂ
ಸೊ ಚಿಕ್ಕ ಕಾರ್ ತೊಂದ್ಬಿಟ್ಟು ನಾನು ಫ್ಯೂಚರಲ್ಲಿ ದೊಡ್ಡ ಕಾರ್ ತೊಗೊಳಲ್ಲ ಅಂದರೆ ಮಾತ್ರ ಪಾರ್ಕಿಂಗ್ ಬಿಡಿ, ನಾನು ಫ್ಯೂಚರಲ್ಲಿ ದೊಡ್ಡ ಕಾರ್ ತರ್ತೀನಿ ಅನ್ನೋ ಯೋಚನೆ ಮಾಡೋದು.
ಇಲ್ಲ, ಅದು ಹೇಳೋಕ್ಕಾಗಲ್ಲಲ್ಲ ಸರ್. 100% ದೊಡ್ಡ ಕಾರನ್ನು ತಗೋಬೋದು.
ಹೌದು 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 ಸರ್,
ಇವತ್ತು ಚಿಕ್ಕದಾಗಿದ್ದದ್ದು ನಾಳೆ ದೊಡ್ಡದಾಗಿ ಆಗೇ ಆಗುತ್ತೆ.
ಹೌದು. ಇವಾಗ ಮೆಟ್ರೋ ಸಿಟಿ ಕಡೆಯಲ್ಲಿ ಏನಾಗುತ್ತೆ ಅಂದರೆ, ನೀವು ಪಾರ್ಕಿಂಗ್ ಬಿಟ್ಟರೆ 100% ನಿಮ್ಗೆ ಎಕ್ಸ್ಟ್ರಾ ಪೇ ಮಾಡ್ತಾರೆ.
ಹೌದು
ಅದಕ್ಕೆ ಪಾರ್ಕಿಂಗ್ ಎಕ್ಸ್ಟ್ರಾ ಪೇ ಮಾಡ್ತಾರೆ.
ಹೌದು. ಹಾಂ,
ನಿಮ್ಮ ಪಾರ್ಕಿಂಗ್ ಇದ್ದರೆ ಪ್ರತಿಯೊಬ್ಬರ ಹತ್ರನೂ ಆಲ್ಮೋಸ್ಟ್ ಕಾರ್ ಇದ್ದೇ ಇರುತ್ತೆ, ರೆಂಟಿಗೆ ಬರೋ ಹತ್ರ ಇರ್ತಾರೆ, ಇದ್ದೇ ಇರುತ್ತೆ.
ಕರೆಕ್ಟ್.
ನೀವು ಪಾರ್ಕಿಂಗ್ ಬಿಟ್ಟರೆ ಅವ್ರು ಇಮಿಡಿಯೇಟ್ ಬರ್ತಾರೆ ನಿಮ್ಮ ಮನೆಗೆ ಬರ್ತಾರೆ, ಪ್ಲಸ್ ರೆಂಟು ಜಾಸ್ತಿ ಕೊಡ್ತಾರೆ.
ಎಸ್ ಎಸ್. ಹಾಂ ಹಾಂ.
ನೀವೇನು ಮಾಡ್ತೀರಿ, ಕೆಲವೊಂದು ಸಲ ಸರ್ ನಂಗೆ ಪಾರ್ಕಿಂಗ್ ಬೇಡ, ಕೆಳಗಡೆ 2 BHK ಬಿಟ್ಬಿಡಿ, ಮೇಲೆ ಒಂದು 4 ಫ್ಲೋರ್ ಕಟ್ಬಿಡಿ ಅಂತ ಹೇಳ್ತಾರೆ.
ಹ್ಞೂ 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 ಇದು ಕಂಪ್ಲೀಟ್ಲಿ ರಾಂಗ್ ಇದೆ ಆ್ಯಕ್ಚುಲಿ.
ಹೌದು ಸರ್, 100% ರಾಂಗು.
ಯಾಕಂದರೆ ನಾವು ಈಗ ನೋಡಿ, ಒಂದು 4-5 ಮನೆ ಬಾಡಿಗೆ ಕೊಡಬೇಕು ಅಂದರೆ ಕೆಳಗಡೆ ಕಂಪ್ಲೀಟ್ ಪಾರ್ಕಿಂಗ್ ಮಾಡಿಕೊಂಡ್ರೆ the ಬೆಸ್ಟ್ ಆಗಿರುತ್ತೆ.
ಹೌದು ಸರ್, ಹೌದು
ಅದನ್ನು ಬಿಟ್ಟು ಪಾರ್ಕಿಂಗ್ ಮಾಡ್ಕೊಳ್ಳದೆ ಮೇಲೆ ಮೇಲೆ ಕಟ್ಕೊತ ಹೋದರೆ ಎಲ್ಲ ರೋಡಲ್ಲಿ ನಿಲ್ಲಿಸ್ಬಿಟ್ಟು ನಿಲ್ಲಿಸ್ಬಿಟ್ಟು ಬಹುಶಃ ಈಗ ಒಂದು ಹೊಸ ಕಾನೂನೇನೋ ತರಬೇಕು ಅಂತ ಪ್ಲ್ಯಾನ್ ಆಗ್ತಿದೆ ಅನಿಸುತ್ತೆ.
ಹೌದು ಸರ್, ಹೌದು ಸರ್. ಆಲ್ರೆಡಿ ಗೌರ್ಮೆಂಟ್ ಕಡೆಯಿಂದ ಬಂದಿದೆ.
ಪ್ರತಿಯೊಬ್ಬರ ಮನೆಯಲ್ಲೂ ಗ್ರೌಂಡ್ ಫ್ಲೋರಲ್ಲಿ ಪಾರ್ಕಿಂಗ್ ಲೈಸೆನ್ಸ್ ತೊಗೊಬೇಕು, ಪಾರ್ಕಿಂಗ್ ಬಿಡಬೇಕು.
ಹಾಂ. ಓಕೆ.
ಇದು ತುಂಬ ಒಳ್ಳೆ ಕಾನ್ಸೆಪ್ಟು, ಫ್ಯೂಚರಲ್ಲಿ ನಿಮ್ಗೆ ಯೂಸ್ ಆಗಿದೆ.
ಓಕೆ.
ಅದು ಹೇಳೋ ಥರ.
ಹಾಂ.
ಆಮೇಲೆ ಪ್ಲಾನಿಂಗ್ಗೆ ನಿಮ್ದು ಏನು ಟೇಸ್ಟ್ ಇದೆ, ನಿಮ್ಮ ಫಸ್ಟು ನಿಮ್ಮ ಏನು ಟೇಸ್ಟ್ ಮೇಲೆ ಕಟ್ತಾರೆ, ಡೂಪ್ಲೆಕ್ಸ್ ಕಟ್ತಾರೆ, ನಾರ್ಮಲ್ ಕಟ್ತಾ ಇದ್ದೀರಾ, ಅದು ಹೇಳ್ತಾರೆ.
ಹಾಂ. ಹ್ಞೂ ಹ್ಞೂ.
ರೆಂಟಲ್ಲಿ ಕಟ್ತಾ ಇದ್ದೀರಾ, ಇಲ್ಲ ನೀವು ಏನಾದರೂ ರೆಂಟಿಗೂ ಬರಬೇಕು, ನನ್ನ ಮನೆಯಲ್ಲೂ ಇರಬೇಕು ಅಂತ ಕಟ್ತಾ ಇದ್ದೀರಾ, ಅದು ಯೋಚನೆ ಮಾಡಿ.
ಓಕೆ. ಓಕೆ.
ಮತ್ತು ಫ್ಯೂಚರ್ ಯೋಚನೆ ಮಾಡಿ, ಫ್ಯೂಚರಲ್ಲಿ ಯಾವ ಥರ ಇರ್ತಾರೆ.
ಹಾಂ ಹಾಂ ಹಾಂ.
ಲಿಫ್ಟ್ ನಿಮ್ಗೆ Age ಆಯಿತು, ಲಿಫ್ಟ್ ಪ್ರಾವಿಷನ್ ಕೊಡಿ.
Correct.
ನಾನು ಇವಾಗ ಮಾಡಿಲ್ಲ ಅಂದರೆ ಫ್ಯೂಚರಲ್ಲಿ ಲಿಫ್ಟ್ ಬೇಕಾಗುತ್ತೆ ನಿಮಗೆ, ಏಜ್ ಆಯಿತು, ಆ ಲಿಫ್ಟು ಯೂಸ್ ಮಾಡಿ ಫ್ಯೂಚರ್.
Okay. Yes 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 yes.
ಇವಾಗ ನೀವು ಪ್ರಾವಿಷನ್ ಬಿಟ್ಬಿಡಿ, ನಾತ ದುಡ್ಡಿಲ್ಲ ಅಂದರೆ ನೀವು ಫ್ಯೂಚರಲ್ಲಿ ಹಾಕ್ಕೊಳ್ಳಿ.
Correct. ಹಾಂ ಹಾಂ.
ಸೊ ನಾನೇನು ಸಜೆಷನ್ನು, ಪ್ರತಿಯೊಬ್ಬರಿಗೂ ಕೆಳಗಡೆ ನಿಮ್ಗೆ ಏನು ಟೆಸ್ಟ್ ಮಾಡಿದ್ರೆ ಅಟ್ಲೀಸ್ಟ್ ಒಂದು 2 ಕಾರ್ ನಿಲ್ಲಿಸೋ ಅಷ್ಟಾದರೂ ಪ್ರಾವಿಷನ್ ಕೊಡಿ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಈ ಪ್ಲ್ಯಾನಿಂಗ್ ಹೆಂಗೆ ಮಾಡಬೇಕು ಅಂತ ಏನು ಮಾಡ್ತಾರೆ, ಮನೆಗೊಬ್ಬರು ಬರ್ತಾರೆ ಸರ್, ನನಗೆ 2-3 BHK ಮನೆ ಬೇಕು, 30-40 ಪ್ಲ್ಯಾನ್ ಹಾಕ್ಕೊಡಿ ಸರ್ ಅಂತಾರೆ.
ಹ್ಞೂ
ಸರಿ ಓಕೆ, ಪ್ಲ್ಯಾನ್ ಎಲ್ಲ ಹಾಕ್ಕೊಡ್ತೀವಿ.
ಹ್ಞೂ
ನಿಮಗೇನು ಪಾರ್ಕಿಂಗ್ ಬೇಡವಾ? ಇಲ್ಲ ಸರ್ ಪಾರ್ಕಿಂಗ್ ಬೇಡ, ಓಕೆ ಎಲ್ಲ ಮಾಡ್ಕೊಡ್ತೀವಿ.
ಹ್ಞೂ
ಪಾರ್ಕಿಂಗ್ ಬಿಟ್ಟು ಬೇರೆ ಏನೇನು ಬೇಕು, ಒಂದು ನನಗೆ ಪ್ಲ್ಯಾನ್ ಕೊಡಿ ಸಾಕು, ನಾನು ಮೇಸ್ತ್ರಿ ಕೈಲಿ ಇಟ್ಕೊಂಡು ಮಾಡ್ಕೊತೀನಿ ಅಂತ ಹೇಳ್ತಾರೆ.
ಹ್ಞೂ. ಓಕೆ ಓಕೆ
ಏನಾಗುತ್ತೆ ಮೇಸ್ತ್ರಿಗೆ ಏನಾಗ್ತಾನೆ ಅಂದರೆ, ಇವಾಗ ಮೇಸ್ತ್ರಿ ಏನು ಮಾಡ್ತಾನೆ, ಅವ್ರಿಗೇನು ನೀವು ಪ್ಲ್ಯಾನ್ ತೊಗೊಂಡು ಕೊಡ್ತೀರಾ, ಅವ್ನು ಕಟ್ತಾನೆ. ಬಟ್ ಏನಾಗುತ್ತೆ ಅಂದರೆ, ಒಂದು ಮನೇಲಿ ಇವಾಗ ಎಕ್ಸಾಂಪಲ್ ಒಂದು 10 by 10 room ಇರುತ್ತೆ ನಿಮಗೆ.
ಓಕೆ.
10 by 10 ರೂಮಲ್ಲಿ ನಿಮ್ಗೊಂದು ಕಾಟ್ ಎಲ್ಲ ಹಾಕಬೇಕು, ಕಬೋರ್ಡ್ ಎಲ್ಲಿ ಬರಬೇಕು ಅಂತ ಐಡಿಯಾ ಇರಲ್ಲ.
ಹ್ಞೂ.
ಎಲ್ಲೋ ಒಂದು ಕಬೋರ್ಡ್ ಮಾಡ್ತಾರೆ, ಎಲ್ಲೋ ಒಂದು ಕಾಟ್ ಹಾಕ್ತೀರಾ, ಒಂದು ವಿಂಡೋ ಎಲ್ಲಿ ಪ್ರಾವಿಷನ್ ಮಾಡಬೇಕು ಅಂತ ಅವ್ರಿಗೊಂದು ಐಡಿಯಾ ಇರಲ್ಲ. ಸೊ ಹಂಗಾಗಿ ಒಂದು ಇಂಜಿನಿಯರ್ ಅನ್ನೋದು ತುಂಬ, ಸಿವಿಲ್ ಇಂಜಿನಿಯರ್ ತುಂಬ ಮುಖ್ಯ.
ಹೌದು ಸರ್. ಹ್ಞೂ. ಓಕೆ
ನೆಕ್ಸ್ಟು ಫ್ಯೂಚರ್ ಬರೋ ಏನಾಗುತ್ತೆ, ಇಂಜಿನಿಯರ್ ಇಲ್ಲದೆ ಮನೆ ಕಟ್ಟಂಗಿಲ್ಲ ಅಂತ ಆ್ಯಕ್ಟ್ ಬರ್ತಾರೆ ಫ್ಯೂಚರಲ್ಲಿ.
ಓಕೆ ಓಕೆ. ಹಾಂ.
ಸೊ ಇದರಲ್ಲಿ ಯೋಚನೆ ಮಾಡಿ ಮಾಡಿ ಪ್ಲ್ಯಾನ್ ಮಾಡೋಕ್ಕಿಂತ ಮುಂಚೆ ನಂದು ಒಪಿನಿಯನ್ ಏನು ಅಂದರೆ, ಪ್ಲ್ಯಾನ್ ಮಾಡೋಕ್ಕಿಂತ ಮುಂಚೆ ನಿಮ್ಮ ಮನೆಯೆಲ್ಲ ಡಿಸ್ಕಷನ್ ಮಾಡಿ, ನಿಮ್ಗೆ ಏನು ಬೇಕು, ನಿಮ್ಮಲ್ಲಿ ಎಷ್ಟು ಜನ ಇದ್ದೀರಾ, ನಿಮಗೆ ಹಾಲ್ ದೊಡ್ಡದಾಗಬೇಕಾ, ಇಲ್ಲ ಬೆಡ್ರೂಮ್ ದೊಡ್ಡದಾಗಬೇಕಾ, ಇಲ್ಲ ಕಿಚನ್ ದೊಡ್ಡದಾಗಬೇಕಾ, ಇಲ್ಲ ಯುಟಿಲಿಟಿ ಬೇಕಾ.
ಹ್ಞೂ ಹ್ಞೂ ಹ್ಞೂ.
ಇವಾಗ ಪ್ರತಿಯೊಂದು ಮನೆಗೆ ಯುಟಿಲಿಟಿ ಅನ್ನೋದು ನೆಸೆಸರಿ ಇದ್ದೇ ಇದೆ. ಯಾಕಂದರೆ ಇವಾಗ ಸಪೋಸ್ ಯಾರೋ ಹೊರಗಡೆಯಿಂದ ಬಂದರು, ಸಾಮಾನ್ಯ ಪಾತ್ರೆ ಎಲ್ಲ ಇರುತ್ತೆ, ಯುಟಿಲಿಟಿಲಿ ತೊಗೊಂಡು ಹಾಕ್ಬಿಡ್ಬೋದು ಪಾತ್ರೆ ಎಲ್ಲ.
ಹೌದು. ಕರೆಕ್ಟ್. ಹೌದು.
ಸೊ ಹಂಗಾಗಿ ಯುಟಿಲಿಟಿ ವೆರಿ ಇಂಪಾರ್ಟೆಂಟ್. ಆಮೇಲೆ ಪ್ರತಿಯೊಂದು ಮನೆಗೂ ಪೂಜಾ ರೂಮ್ ಬೇಕೇ ಬೇಕಾಗುತ್ತೆ.
ಹ್ಞೂ ಹ್ಞೂ. ಹೌದು.
ಪೂಜಾ ರೂಮ್ ಏನು ಮಾಡ್ತಾರೆ, ಕೆಲವೊಂದು ಮನೆಯಲ್ಲಿ ಚಿಕ್ಕದಾಗಿ ಮಾಡ್ತಾರೆ, ನೀವು ಒಳಗಡೆ ಕುತ್ಕೊಳ್ಳೋಕ್ಕೂ ಆಗಲ್ಲ, ಪೂಜೆ ಮಾಡೋಕ್ಕೂ ಸುಮ್ಮನೆ ಪೂಜಾ ರೂಮ್ ಅಂತ ಇರುತ್ತೆ.
ಹ್ಞೂ ಹ್ಞೂ. ಹೌದು.
ಮಿನಿಮಮ್ ಅಂದ್ರೆ ಪೂಜಾ ರೂಮ್ ಒಂದು 5 by 5 ಆದರೆ ಇರಬೇಕು.
ಕರೆಕ್ಟ್.
ಇಲ್ಲ ನನಗೆ ಪೂಜಾ ರೂಮ್ ಬೇಡ ಅಂದರೆ ಅಲ್ಲಿ ಓಪನ್ ಪೂಜಾ ರೂಮ್ ಅಂತ ಮಾಡ್ಕೊಳ್ಳಿ. ಒಂದು ಕಬೋರ್ಡಲ್ಲಿ ಮಾಡ್ತೀವಿ, ಕಬೋರ್ಡಲ್ಲಿ ಮಾಡಿಟ್ರೆ ಅದು ನಿಮ್ಗೆ ಆರಾಮಾಗಿ ಇದು ಮಾಡಿ ಪೂಜೆನೂ ಮಾಡ್ಬೋದು.
ಸರಿ.
ಕೆಲವ್ರು ಏನು ಮಾಡ್ತಾರೆ, ಸರ್ ನನಗೆ ಹಾಲ್ ಚಿಕ್ಕದಾದ್ಮೇಲೆ ರೂಮ್ ದೊಡ್ಡದು ಮಾಡಿ ಅಂತಾರೆ. ನೀವು ಮ್ಯಾಕ್ಸಿಮಮ್ ಟೈಮ್ ಸ್ಪೆಂಡ್ ಎಲ್ಲಿ ಮಾಡ್ತೀರಾ, ಹಾಲಲ್ಲೇ ಮಾಡ್ತೀರಾ.
ಹ್ಞೂ.
ಸಪೋಸ್ ಯಾರೋ ಹೊರಗಡೆಯಿಂದ ರಿಲೇಷನ್ ಯಾರಾದರೂ ಬಂದರು, ಸೊ ಹಂಗಾಗಿ ಹಾಲಲ್ಲೇ ಯೂಸ್ ಮಾಡಿ.
ಹೌದು. ಕರೆಕ್ಟ್. ಹ್ಞೂ ಹ್ಞೂ.
ನನ್ನ ಒಪಿನಿಯನು ಹಾಲ್ ಸ್ವಲ್ಪ ದೊಡ್ಡದಾಗಿರಲಿ, ನನಗೆ ಒಪಿನಿಯನ್. ಸ್ವಲ್ಪ ರೂಮ್ ಸ್ವಲ್ಪ ಚಿಕ್ಕದಿರೋ ಪರವಾಗಿಲ್ಲ.
ಚಿಕ್ಕದಿದೆ ಪರವಾಗಿಲ್ಲ.
ಆಮೇಲೆ ಬಾತ್ರೂಮ್ ಅಷ್ಟೇ, ಮಿನಿಮಮ್ ಅಂದರೂ ಒಂದು 7 by 5 ಇರಬೇಕು ಬಾತ್ರೂಮು, ಒಂದು 35 ಸ್ಕ್ವೇರ್ ಫೀಟ್ ಇರಬೇಕು.
ಹ್ಞೂ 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 ಹ್ಞೂ
ಅದೆಲ್ಲ ಯೋಚನೆ ಮಾಡಿ ಮೊದಲೇ ಪ್ಲ್ಯಾನಿಂಗ್ ಮಾಡಿ.
ಹ್ಞೂ ಹ್ಞೂ ಹ್ಞೂ
ನಾ ಸರ್ ಪಕ್ಕದ ಮನೆಯವ್ರು ಯಾರೋ ಕಟ್ಟಿದ್ರು ಅದೇ ಪ್ಲ್ಯಾನ್ ನನಗೂ ಅದೇ ಥರ ಹಾಕ್ಕೊಂತೀನಿ, ಪ್ಲ್ಯಾನಿಂಗೇ ಬೇಡ, ಸೇಮ್ ಅದೇ ನಮ್ಮ ಅವ್ರದ್ದು ವೆಸ್ಟ್ ಫೇಸೆ ನಮ್ಮದು ವೆಸ್ಟ್ ಫೇಸೆ ಅಂತ ಯೋಚನೆ ಮಾಡ್ತೀರಾ.
ಹ್ಞೂ. ಓಕೆ ಓಕೆ. ಹಾಂ ಹಾಂ.
ಆ ಥರ ಮಾಡಬೇಡಿ. ಅವ್ರದ್ದು ವೆಸ್ಟ್ ಫೇಸ್, ನಿಮ್ಮ ಟೇಸ್ಟ್ ಬೇರೆ, ಅವ್ರ ಟೇಸ್ಟ್ ಬೇರೆ, ಅವರು ಮನೇಲಿರೋ ಮೆಂಬರ್ಸ್ ಬೇರೆ, ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಬೇರೆ.
ಓಕೆ.
ಅವ್ರು ಏನಕ್ಕೆ ಕಟ್ತಿದ್ರೆ ಗೊತ್ತಿಲ್ಲ ಸರ್, ಅದೇ ಪ್ಲ್ಯಾನಿಂಗ್ ಇಲ್ಲ, ಅದೇ ವೆಸ್ಟ್, ನಮಗೇನು ಬೇಕಾಗೇ ಇಲ್ಲ.
ಹ್ಞೂ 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 ಓಕೆ.
ಅಂತ ಯೋಚನೆ ಮಾಡ್ತಾರೆ. ದಯವಿಟ್ಟು ಪ್ರತಿಯೊಬ್ಬರೂ ಒಂದು ಸಿವಿಲ್ ಇಂಜಿನಿಯರ್ ಕನ್ಸಲ್ಟ್ ಮಾಡಿ, ಅವ್ರ ಮುಖಾಂತರ ಒಂದು ಪ್ಲ್ಯಾನಿಂಗ್ ತೊಗೊಳ್ಳಿ, ಒಂದು ಕನ್ಸ್ಟ್ರಕ್ಷನ್ ಮಾಡ್ಕೊಳ್ಳಿ.
ಹಾಂ ಹಾಂ. ಹ್ಞೂ ಹ್ಞೂ.
ತುಂಬ ಮನೆ ತುಂಬ ಚೆನ್ನಾಗಿ ಬರುತ್ತೆ. ಒನ್ಸ್ ನೀವು ಪ್ಲ್ಯಾನಿಂಗ್ ಮಾಡೋಕ್ಕಿಂತ ಮುಂಚೆ ಕಟ್ಟಿಲ್ಲ ಅಂದರೆ ಚೆನ್ನಾಗಿ ಬಂದಿಲ್ಲ, ಆಮೇಲೆ ಮೇಸ್ತ್ರಿ ಚೆನ್ನಾಗಿ ಬಂದಿಲ್ಲ ಗೋಡೆ ಹೊಡಿ, ಮತ್ತು ಎಕ್ಸ್ಟ್ರಾ ಎಕ್ಸ್ಟ್ರಾ ಪೇ ಮಾಡಬೇಕಾಗತ್ತೆ.
ಓಕೆ. ಹ್ಞೂ ಹ್ಞೂ. ಹಾಂ, ವಾಸ್ತು ಪ್ರಕಾರ ಬಂದಿಲ್ಲ, ಇದನ್ನು ತೆಗೀರಿ.
ಹೌದು ಸರ್, ವಾಸ್ತು ಪೇ.
ಓಕೆ. ಹಾಂ ಹಾಂ
ಮತ್ತು ಇಲ್ಲ ಗುರುಪ್ರವೇಶನ ಯಾರೋ ಬರ್ತಾರೆ, ಸರ್ ಎಲ್ಲಿ ವಾಸ್ತುಗೆ ಇಲ್ವಲ್ಲ ನಿಮ್ಮ ಮನೆ, ಇದು ಇನ್ನೂ ಸ್ವಲ್ಪ ರೂಮ್ ದೊಡ್ಡದಾಗಿ ಮಾಡ್ಬೋದಿತ್ತು.
ಹಾಂ.
ಇಷ್ಟು ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕಿ ಒಂದು ಗುರುಪ್ರವೇಶ ದಿನ ಯಾರೋ ಒಬ್ರು ಬಂದು ನಿಮ್ಮ ಮನಸ್ಸಿಗೆ ಹೇಳಿದ ತಕ್ಷಣ ಅದು ಕೊನೆಯವರೆಗೂ ನಿಮ್ಗೆ ಅದೇ ಇರುತ್ತೆ.
ಹೌದು ಹೌದು ಹೌದು.
ಚೆನ್ನಾಗಿಲ್ಲದೆ ಇರ್ಬೋದು, ಚೆನ್ನಾಗಿರ್ಬೋದು, ಬಟ್ ನಿಮ್ಮ ಮನೆ ಮೈಂಡ್ವರೆಗೂ ಲಾಸ್ಟ್ವರೆಗೂ ಅದೇ ಇರುತ್ತೆ, ಓ ಚೆನ್ನಾಗಿಲ್ಲ ಮನೆ, ಚೆನ್ನಾಗಿಲ್ಲ ಮನೆ.
ಕರೆಕ್ಟ್ ಕರೆಕ್ಟ್.
ಸೊ ಹಂಗಾಗಿ ಹೇಳೋದು, ಒಂದು ದಯವಿಟ್ಟು ಪ್ರತಿಯೊಬ್ಬರು ಒಂದು ಸಿವಿಲ್ ಇಂಜಿನಿಯರ್ ಕನ್ಸಲ್ಟ್ ಮಾಡಿ ಮಾಡೋದ್ರಿಂದ ತುಂಬ ಒಳ್ಳೇದಾಗುತ್ತೆ ಸರ್, ಮನೆ ತುಂಬ ಚೆನ್ನಾಗಿ ಬರುತ್ತೆ
ಹ್ಞೂ ಹ್ಞೂ ಹ್ಞೂ. ಎಸ್ ಎಸ್ ಎಸ್. ಈಗ ನಿಮ್ಮ ಹತ್ರಕ್ಕೆ ಬಂದರೆ ಈ ಪ್ಲ್ಯಾನಿಂಗ್ನೆಲ್ಲ ಹೇಗೆ 3D ಮೂಲಕ ನೀವು ತೋರಿಸ್ತೀರಾ, ಹೇಗೆ ಅದು?
ಸರ್. ಹೌದು, ನಮ್ಮ ಹತ್ರ ಬಂದರೆ ನಿಮ್ಗೆ ಫಸ್ಟ್ ಹೇಳಿದ್ನಲ್ಲ, ನಿಮ್ಮ ರಿಕ್ವೈರ್ಮೆಂಟ್ ಏನಿದೆ ನಿಮ್ಗೆ ಹೇಳ್ತೀನಿ, ಏನೇನು ಕಂಡೀಷನ್ ಇದೆ, ಎಲ್ಲಿದೆ ನಿಮ್ಮ ಸೈಟು, ಫಸ್ಟ್ ಆಫ್ ಆಲ್ ಹಳ್ಳಿಲಿದೆಯಾ, ಮೆಟ್ರೋ ಸಿಟಿಲಿದೆಯಾ, ಇಲ್ಲ ಪ್ರೈಮ್ ಲೊಕೇಶನ್ ಇದೆಯಾ, ನಿಮ್ಮ ನೆಸೆಸಿಟಿ ಏನು, ಸಾಕಾ ಡೂಪ್ಲೆಕ್ಸೇ ಸಾಕಾ, ಇಲ್ಲ ಫ್ಯೂಚರಲ್ಲಿ ಏನಾದರೂ ಕಟ್ತೀರಾ ಅದ್ರ ಮೇಲೆ.
ಓಕೆ. ಎಸ್. ಹಾಂ. ಓಕೆ. ಹಾಂ ಹಾಂ ಹಾಂ. ಓಕೆ.
ಇನ್ನೊಂದು ಹೇಳ್ತೀನಿ ಏನು ಅಂದರೆ, ನಾನು ದಯವಿಟ್ಟು ಪ್ಲ್ಯಾನಿಂಗ್ ಎಲ್ಲ ಮಾಡ್ಸೋಕ್ಕಿಂತ ಮುಂಚೆ ನೀವು ಯಾರಿಗೆ ಒಬ್ಬ ಸಿವಿಲ್ ಇಂಜಿನಿಯರ್ ಆದರೆ ಹೇಳಿ, ಇವಾಗ ನಾನು ನನ್ನ ಬಜೆಟ್ ಇರೋದು 2 ಫ್ಲೋರ್ಗೆ ಅಷ್ಟೇ, 2 ಫ್ಲೋರು ಫೌಂಡೇಶನ್ ಹಾಕಬೇಡಿ, ಒಂದು 4 ಫ್ಲೋರ್ ಫೌಂಡೇಶನ್ ಹಾಕಿ, ಫ್ಯೂಚರಲ್ಲಿ ಕಟ್ತೀರಾ ಅದ್ರ ಮೇಲೆ.
ಹಾಂ ಹಾಂ. ಓಕೆ. ಹಾಂ ಹಾಂ. ಓಕೆ ಓಕೆ. ಹಾಂ ಓಕೆ. ಹಾಂ.
ನೀವು 2 ಫ್ಲೋರ್ ಕಟ್ಬಿಟ್ಟು ಮತ್ತು ಫ್ಯೂಚರಲ್ಲಿ ನಾನು ಅದ್ರ ಮೇಲೆ ಕಟ್ತೀನಿ ಅಂದರೆ ಅದು ಬರಲ್ಲ.
ಓ, ಅದು ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತಲ್ಲ.
ಹೌದು ಸರ್, 100% ಇಂಪಾರ್ಟೆಂಟ್ ಆಗೇ ಆಗುತ್ತೆ.
ಹಾಂ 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 ಹಾಂ.
ಇವಾಗ ನನ್ನ ಹತ್ರ ಸಾಕು, 2 ಫ್ಲೋರ್ ಇದೆ ನನ್ನದು, 2 ಫ್ಲೋರ್ ಕಟ್ಕೊತೀನಿ.
ಓಕೆ. ಹಾಂ
ನೀವು ಫ್ಯೂಚರಲ್ಲಿ ಕಟ್ಟೋದು ಬಿಟ್ಟು ಸೆಕೆಂಡ್ರಿ ಕಟ್ಟೋದು ಆಮೇಲೆ ಯೋಚನೆ ಮಾಡಿ, ಬಟ್ 2 ಫ್ಲೋರ್ 4 ಫ್ಲೋರ್ಗೆ ಫೌಂಡೇಶನ್ ಭದ್ರ ಮಾಡಿಟ್ರೆ ನೀವು ಫ್ಯೂಚರಲ್ಲಿ ಕಟ್ಬೋದು.
ಹಾಂ.
ಲಿಫ್ಟು ಕೂಡ ಪ್ರಾವಿಷನ್ ಮಾಡಿಬಿಡಿ ಪ್ರತಿಯೊಂದು. ಆದರೆ ಸಪೋಸ್ ಆ ಸೈಟ್ ಮೆಜರ್ಮೆಂಟ್ ಬೇಕು ಅಂದ್ರೆ ಲಿಫ್ಟ್ ನೀವು ಇವಾಗ ಕಟ್ಟಿಲ್ಲ ಅಂದರೆ ಫ್ಯೂಚರ್ಲಾರು ಕಟ್ಟಬೇಕಾ.
ಹ್ಞೂ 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 ಹ್ಞೂ.
ಲಿಫ್ಟ್ ಇದ್ದರೆ ನಿಮ್ಗೆ ಸ್ವಲ್ಪ ಏಜ್ ಆಯಿತು, ಆರಾಮಾಗಿ ಮಾಡ್ಬೋದು.
ಓಕೆ. ಹಾಂ ಹಾಂ. ಈ ಬ್ರಿಕ್ಸ್ ಹಾಕ್ತಾರಲ್ಲ, ಅದು ಕೂಡ ಮ್ಯಾಟ್ರ್ ಆಗುತ್ತಲ್ವ, ನಾವು ಫೌಂಡೇಶನ್ ಏನು ಮಾಡ್ತೀವಿ ಅನ್ನೋದು, ಅದರ ವೆಯ್ಟು.
ಏನು ಬೇಕು ಸರ್ ಅದು ನೆಕ್ಸ್ಟ್ ಹೇಳ್ತೀನಿ ನಿಮಗೆ, ವಾಲ್ ಕನ್ಸ್ಟ್ರಕ್ಷನಲ್ಲಿ ಹೇಳ್ತೀನಿ ಯಾವ ಥರ ವೆಯ್ಟ್ ತಗೊಳುತ್ತೆ.
ಹಾಂ ಹಾಂ ಹಾಂ.
ಫಸ್ಟ್ ಎಲ್ಲ ಲೋಡ್ ಬೇರಿಂಗ್ ಥರ ಇತ್ತು ಅಂದರೆ ಪಾಯ ಹಾಕಿದ್ರೆ ಪಾಯ ಮೇಲೆ ಗೋಡೆ ಕಟ್ತಿದ್ವಿ.
ಓಕೆ ಓಕೆ ಓಕೆ
ಇವಾಗೆಲ್ಲ ಆ ಪಾಯ ಯಾರು ಹಾಕಲ್ಲ, ಆಲ್ಮೋಸ್ಟ್ ಪಿಲ್ಲರ್ ಹಾಕಿ ಗೋಡೆ ಕಟ್ಟಿ ಅದ್ರ ಮೇಲೆ ಸ್ಲ್ಯಾಬ್ ಹಾಕಿ, ಸೊ ಅದೇ ಥರ ಮಾಡ್ತೀವಿ.
ಓಕೆ. ಹಾಂ ಹಾಂ. ಎಸ್, ಖಂಡಿತ.
ಅದು ಹೇಳ್ತೀನಿ ಸರ್, ಹೇಳ್ತೀನಿ ಸರ್.
ಸೊ ಅದನ್ನು ಮುಂದಿನ ಎಪಿಸೋಡಲ್ಲಿ ನಾವು ಡಿಸ್ಕಷನ್ ಮಾಡೋಣ. ಎಸ್, ನೋಡಿ ವೀಕ್ಷಕರೇ, ಸೊ ಒಂದು ಮನೆ ಕಟ್ಟಬೇಕು ಅಂದರೆ ಇಷ್ಟೆಲ್ಲವನ್ನು ಗಮನದಲ್ಲಿ ಇರಿಸ್ಕೊಳ್ಳಿ. ಅಂದರೆ ನೀವು ಯಾರನ್ನು ಸೆಲೆಕ್ಷನ್ ಮಾಡ್ತೀರೋ ಅದು ನಿಮಗೆ ಬಿಟ್ಟಿರುವಂಥದ್ದು. ಆದರೆ ನಿಮ್ಮ ಪ್ಲ್ಯಾನಿಂಗು, ಸೈಟು ಮತ್ತು ಫ್ಯೂಚರು ಇವೆಲ್ಲವೂ ಕೂಡ ಕರೆಕ್ಟಾಗಿರಲಿ ಅಂತ ನಾನು ಅಂದ್ಕೊತೀನಿ. ಸೊ ಇವತ್ತಿನ ಕಾರ್ಯಕ್ರಮದಲ್ಲಿ ನೀವು ಭಾಗವಹಿಸಿದ್ದೀರಾ, ಇಷ್ಟು ಮಾಹಿತಿಯನ್ನು ಕೊಟ್ಟಿದ್ದೀರಾ. ಸೊ SK designs and ಕನ್ಸ್ಟ್ರಕ್ಷನ್ಸ್ಗೆ ನಾನು ತುಂಬ ಧನ್ಯವಾದವನ್ನು ಹೇಳ್ತೀನಿ ಸರ್, ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ. Thank you so much.
ತುಂಬ thanks sir.
ನೋಡಿದ್ರಲ್ಲ ವೀಕ್ಷಕರೇ, ಇದು ಈ ಹೊತ್ತಿನ ವಿಶೇಷ. ಸೊ ಮನೆ ಕಟ್ಟೋದು ಅಂತ ಹೇಳಿದ್ರೆ ಇಷ್ಟಕ್ಕೆ ಮುಗಿಯೋದಿಲ್ಲ, ಇನ್ನೂ ಕೂಡ ಅನೇಕ ವಿಚಾರಗಳನ್ನು ನಾವು ಡಿಸ್ಕಷನ್ ಮಾಡೋದಿದೆ. ಸೊ ಅದನ್ನು ನಾಳೆ ಎಪಿಸೋಡ್ನಲ್ಲಿ ನಾನು ಬಿತ್ತರ ಮಾಡ್ತೀನಿ. ಅಲ್ಲಿವರೆಗೂ ಸ್ಟೇಟ್ಯೂನ್ Heggadde Studio.